ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani ರೇಡಿಯೋ. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ಮುಕ್ತವ್ಯಸನ ಬದುಕು ಹಸನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನ ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಈ ದಿನದ ನಮ್ಮ ಮುಕ್ತವ್ಯಸನ ಬದುಕು ಹಸನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ Saragur ಪಟ್ಟಣದ ಹನ್ನೊಂದನೇ ವಾರ್ಡಿನ ನಿವಾಸಿಗರಾದಂಥ ಶ್ರೀಯುತ ರಘು ಅವರು. ಇವರು ಕಳೆದ ಹತ್ತು ವರ್ಷಗಳಿಂದ ಮದ್ಯಪಾನವನ್ನ ಮಾಡ್ತಾ ಇದ್ದು, ಪ್ರಸ್ತುತ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ನಡೆಸಿದಂಥ ಮದ್ಯವರ್ಜನ ಶಿಬಿರದಲ್ಲಿ ಭಾಗವಹಿಸಿ ಕಳೆದ ಹತ್ತು ವರ್ಷಗಳಿಂದ ಮಾಡ್ತಿದ್ದಂಥ ಕುಡಿತವನ್ನ ಇಂದಿಗೆ ಬಿಟ್ಟಿದ್ದಾರೆ. ಇವರು ಈ ಕಾರ್ಯಕ್ರಮದಲ್ಲಿ ಯಾವ ರೀತಿಯಲ್ಲ ಇವರು ಕುಡಿತಕ್ಕೆ ಬಲಿಯಾದರು, ಈ ಕುಡಿತಕ್ಕೆ ದಾಸರಾಗೋದಕ್ಕೆ ಪ್ರಮುಖ ಕಾರಣ ಏನಾಯಿತು, ಈ ಕುಡಿತವನ್ನ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಇವರ ಜೀವನ ಶೈಲಿ ಹೇಗಿತ್ತು, ಇವರ ಕುಟುಂಬದ ನಿರ್ವಹಣೆ ಹೇಗಾಗ್ತಾ ಇತ್ತು, ಜೊತೆಗೆ ಯಾವ ರೀತಿಯೆಲ್ಲ ವೈಯಕ್ತಿಕ ಸಮಸ್ಯೆಗಳನ್ನ, ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರು, ತದನಂತರ ಈ ಕುಡಿತ ಅನ್ನೋದು ಎಷ್ಟು ಪ್ರಭಾವವನ್ನು ಇವರ ಜೀವನದ ಮೇಲೆ ಬೀರುತ್ತೆ, ಈ ಪ್ರಭಾವವನ್ನು ತಪ್ಪಿಸ್ಕೊಳ್ಳೋ ನಿಟ್ಟಿನಲ್ಲಿ, ಈ ಸಮಸ್ಯೆಗಳಿಂದ ದೂರ ಹೋಗೋ ನಿಟ್ಟಿನಲ್ಲಿ ಇವರು ಶಿಬಿರವನ್ನು ಯಾವ ರೀತಿ ಭಾಗವಹಿಸ್ತಾರೆ, ಶಿಬಿರದಲ್ಲಿ ಇವ್ರಿಗೆ ಯಾವ ರೀತಿಯೆಲ್ಲ ಅನುಭವ ಆಗ್ತು, ಪ್ರಸ್ತುತ ಇವರು ಕುಡಿತವನ್ನು ಬಿಟ್ಟಿರೋದ್ರಿಂದ ಇವರ ಜೀವನದಲ್ಲಿ ಎಷ್ಟೆಲ್ಲ ಬದಲಾವಣೆಗಳಾಗಿದೆ, ಅದು ಕೌಟುಂಬಿಕವಾಗಿರ್ಬೋದು ಅಥವಾ ವೈಯಕ್ತಿಕವಾಗಿರ್ಬೋದು, ಎಷ್ಟೆಲ್ಲ ಉತ್ತಮವಾದ ಸಾಮರಸ್ಯ ಜೀವನವನ್ನು ನಡೆಸ್ತಾ ಇದ್ದಾರೆ ಅನ್ನೋ ಕುರಿತು ತಮ್ಮ ಅನುಭವವನ್ನು ನಮ್ಮ ಜೊತೆ ಹಂಚಿಕೊಳ್ಳಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ರಘುವರ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಸರ್.
ಮೊದಲಿಗೆ ಹೇಗಿದೆ, ಹೇಗೆ ನಡೀತಾ ಇದೆ ಜೀವನ ಪ್ರಸ್ತುತ ತಮ್ಮ ಜೀವನ?
ಇವಾಗ ನಮ್ಗೆ ತುಂಬ ಚೆನ್ನಾಗಿದೆ.
ಹ್ಮ್.
ಇವಾಗ ಎ ಕಾರ್ಯಕ್ರಮಕ್ಕೆ ಬಂದು ನಾವು ವಿವೇಕಾನಂದ ಸಂಸ್ಥೆಯಿಂದ ಈ ಕೆಲವು ಈಗ ಒಂದು ಮೂರ್ನಾಲ್ಕು ತಿಂಗಳಿಂದ ಬಂದು ನಾವು ಸ್ಟಾರ್ಟಿಂಗಿಂದ ನಾವು ಒಂದು ಹತ್ತು ವರ್ಷದಿಂದ ಎಣ್ಣೆ ಹೊಡಿತಿದೆ.
ಹ್ಮ್. ಹ್ಮ್. ಹ್ಮ್.
ನಮ್ಮ ತಂದೆ ಎರಡು ಸಾವಿರದ ಎಂಟರಲ್ಲಿ ತೀರೋದ್ರು.
ಹ್ಮ್.
ಎರಡು ಸಾವಿರದ ಎಂಟರಿಂದ ತೀರೋ ತೊಟ್ಟಿಂದ ನಾವು ಹುಣಸೂರ ಬಾರಲ್ಲಿ ಕೆಲಸ ಮಾಡ್ತಿದ್ದೆ.
ಹ್ಮ್.
ಬಾರಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ನಾವು ಬಾರ್ ಡಿಪಾರ್ಟ್ಮೆಂಟ್ಗೆ ಫಸ್ಟ್ ಸೇರಿದ್ದು, ಎರಡು ಸಾವಿರದ ಹತ್ತರ ಸೇರಿದ್ದು.
ಹ್ಮ್.
ಬಾರ್ ಲೈನಲ್ಲಿ ನಾವು ಫಸ್ಟು ಡ್ರಿಂಕ್ಸ್ ಕಲ್ತಿದ್ದಿಲ್ಲ.
ಹ್ಮ್.
ಫಸ್ಟ್ ನಾವು ಹೊಡಿತಿದ್ದೆ ಬರೀ ಸ್ಪ್ರೈಟು, ಜ್ಯೂಸ್ ಆ ಥರ ಕುಡಿತಿದ್ದು.
ಹ್ಮ್.
ಅದನ್ನು ಕುಡಿತಾ ಕುಡಿತಾ ಸ್ಟಾರ್ಟಿಂಗಲ್ಲಿ ಪತ ಪತ ಬಿಯರ್ ಕುಡಿಯೋಕೆ ಸ್ಟಾರ್ಟ್ ಮಾಡ್ದು. ಬಿಯರ್ ಕುಡಿತಿದ್ದ ಕುಡಿತಾ ಕೆಲವು ಫ್ರೆಂಡ್ಗಳನ್ನೆಲ್ಲ ನೋಡಿ ನೋಡಿ ಕಲಿತಾ ಬಂದು ಕಸ್ಟಮರ್ ನೋಡ್ತಾ ನೋಡ್ತಾ ನಾವು ಆಲ್ ಡ್ರಿಂಕ್ಸ್ ಹೊಡಿಯೋಕೆ ಸ್ಟಾರ್ಟ್ ಮಾಡಿದೆ. ಬೆಂಗಳೂರಲ್ಲೆಲ್ಲ ಆಲ್ ಡ್ರಿಂಕ್ಸ್ ಹೊಡೆದು ಹೊಡೆದು ನಮಗೂ ಸಾಕಾಗಿ ಆರೋಗ್ಯ ಎಲ್ಲ ಚೆನ್ನಾಗಿರಲಿಲ್ಲ. ಅಲ್ಲಿಂದ ಮತ್ತೆ ಬೆಂಗಳೂರಲ್ಲೇ ಹೋಗಿ ಅಲ್ಲಿ ಕೆಲಸ ಮಾಡೋಕೆ ಮಾಡ್ದು. ಅಲ್ಲೂ ಎಣ್ಣೆ ಹೊಡಿತಾ ಇದ್ವು. ಅಲ್ಲಿ ಬಂದು ಸಂಬಳನೆಲ್ಲ ನಮ್ಮ ಮನೆಗೆ ದುಡ್ಡು ಕಳಿಸ್ತಾ ಇರಲಿಲ್ಲ. ಬಂದ ದುಡ್ಡೆಲ್ಲ ನನಗೇನೆ. ಮನೆಗೆ ಇದುವರೆಗೂ ನಾವು ಒಂದು ರೂಪಾಯಿ ಅಂತ ನಾವು ಕೊಟ್ಟಿದ್ದಿಲ್ಲ. ಯಾಕಂದ್ರೆ ನನ್ನ ಸೋಕಿ, ನನ್ನ ಜೀವನ, ನನ್ನ ಫ್ರೆಂಡ್ಗಳನ್ನೆಲ್ಲ ಕರ್ಕೊಳ್ಳೋದು, ನಾವು ಎಣ್ಣೆ ಹೊಡೆಯೋದು, ನಾನು ಖರ್ಚು ಮಾಡ್ಕೊಳ್ಳೋದು, ಅಷ್ಟು ಮಾತ್ರ ಮಾತ್ರ ನಾನು ಮಾಡ್ತಿದ್ದು. ಮನೆಗಂತೂ ದುಡ್ಡು ಕೊಡ್ತಿರಲಿಲ್ಲ. ಹೆವಿ ಡ್ರಿಂಕ್ಸ್ ಮಾಡ್ತಾಯಿದ್ದೆ. ಇದೇ ಕಂಟಿನ್ಯೂ ಒಂಥರ ಡ್ರಿಂಕ್ಸ್ ಅಂದ್ರೆ ಏನೋ ಒಂಥರ ನೀರು ಕುಡ್ದಂಗೆ ಏನೋ ಅಂತ ಅನ್ಕೊಂಡು ನಮ್ಗೆ ಅವಾಗ ಇವೆಲ್ಲ ಜ್ಞಾನ ಇಲ್ಲ. ಎಷ್ಟು ಕುಡಿದ್ರು ಸುಮ್ಮನೆ ಕುಡಿಬೇಕು ಕುಡಿಬೇಕು ಅಂತ ಅನಿಸಿತ್ತು ಹೊರತು ಬಿಡಬೇಕು ಅನ್ನೋ ಒಂದು ಆಸಕ್ತಿ ಇರಲಿಲ್ಲ ನಮಗೆ.
ಯಾಕಂತಂದರೆ ಬಿಡೋ ಇವತ್ತು ಕುಡಿದು ಬಿಡೋದು ನಾಳೆ ಬಿಡ್ತೀನಿ ಬಿಡು ಅಂತ ಹೇಳೋರು. ಮನೆಯವ್ರಿಗೂ ಆ ಥರನೇ ಸುಳ್ಳು ಹೇಳ್ತಿತ್ತು. ಹಂಗೆ ಆಡ್ಕೊಂಡು ಮಂದು ನಮ್ಮ ಮಂದು ಊರಿಗೆ ಬಂದು ಒಂದು ಮೂರು ವರ್ಷ ಆಯಿತು.
ಹ್ಮ್
ನಾವು ಮೂರು ವರ್ಷದಿಂದ ಊರಲ್ಲಿ ಇದ್ದಿದ್ದು.
ಹ್ಮ್
ಊರಲ್ಲಿ ಇವಾಗ ಒಂದು ಗಾರೆ ಕೆಲಸ ಮಾಡ್ಕೊಂಡು ಇಲ್ಲ ಜಮೀನು ಕೆಲಸಗಳಿಗೆ ಹೋಗೋದು ಆ ಥರ ಮಾಡ್ಕೊಂಡಿರ್ತೀವಿ ಸರ್.
ಹ್ಮ್ ತಮ್ಮ ಕುಟುಂಬದಲ್ಲಿ ಎಷ್ಟು ಜನ ಇದ್ದೀರಾ?
ನಾನು, ನಮ್ಮ ತಾಯಿ, ನನ್ನ ತಮ್ಮ, ನಾವು ಮೂರು ಸೀಟ್ ಇದ್ದೀವಿ.
ಹ್ಮ್
ನಮ್ಮ ಪಕ್ಕದ ಮನೆ ಮಾಮ, ನಮ್ಮ ಚಿಕ್ಕಪ್ಪ ಇದ್ದಾರೆ. ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕ, ನಮ್ಮ ಪುಟ್ಟಿ, ನಮ್ಮ ಪ್ರೀತಮ್ಮ ಅಂತ, ನಮ್ಮ ಸ್ನೇಹ ಅಂತ ನಮ್ಮ ತಂಗಿ ಇದ್ದಾಳೆ.
ಹ್ಮ್ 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 ಈಗ ತಾವು ಕಳೆದ ಹತ್ತು ವರ್ಷಗಳಿಂದ ಕುಡಿತವನ್ನ ಮಾಡ್ತಿದ್ದೀರಿ ಅಂತಂದ್ರಲ್ಲ, ಈ ಕುಡಿತವನ್ನ ಮಾಡ್ಬೇಕು ಅಂತ ತಮಗೆ ಯಾಕೆ ಅನಿಸ್ತು?
ಹೌದು.
ಏನಾದ್ರು ಬಲವಾದ ಕಾರಣ ಆಯ್ತಾ?
ಬಲವಾದ ಕಾರಣ ಅನ್ನೋದೇನು ಅಷ್ಟೇನಿರಲಿಲ್ಲ.
ಹ್ಮ್
ಕೆಲವು ಘಟನೆಗಳೆಲ್ಲ ನಿಮಗೂ ಗೊತ್ತಿದೆ. ನಾವು ಒಂದು ಹುಡುಗಿ ಇಷ್ಟಪಡ್ತಿದ್ದೆ, ಹುಣಸೂರು ಹುಡುಗಿನಲ್ಲಿ ಇಷ್ಟಪಡ್ತಿದ್ದೆ.
ಹ್ಮ್
ಲವ್ ಫೇಲ್ಯೂರ್ ಆಯಿತು.
ಹ್ಮ್
ಲವ್ ಫೇಲ್ಯೂರ್ ಆದ ತೊಟ್ಟಿಂದ ಸ್ವಲ್ಪ ಓವರ್ ಡ್ರಿಂಕ್ಸ್ ಮಾಡ್ಕೊಂಡೆ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಅದನ್ನು ಬಿಟ್ಟರೆ ಮನೆ ಕಡೆ ಸ್ವಲ್ಪ ಪ್ರಾರಂಭ ಇತ್ತು.
ಹ್ಮ್
ಮನೆ ಕಡೆ ಸಾಲ, ಮನೇಲಿ ಸ್ವಲ್ಪ ನೆಮ್ಮದಿ ಇರಲಿಲ್ಲ.
ಹ್ಮ್
ಮನೆ ಟೆನ್ಷನ್ಗೆ ಒಂದು ಅರ್ಧಕ್ಕರ್ಧ ಸ್ವಲ್ಪನೇ ಜಾಸ್ತಿ ಡ್ರಿಂಕ್ಸ್ ಮಾಡ್ತಿದ್ದೆ.
ಹ್ಮ್ ಹ್ಮ್ ಅಂದ್ರೆ ಕೌಟುಂಬಿಕ ಸಮಸ್ಯೆ ಮತ್ತು ವೈಯಕ್ತಿಕ ಸಮಸ್ಯೆ ಈ ಕುಡಿತವನ್ನ ಮಾಡ್ಲಿಕ್ಕೆ ಸ್ವಲ್ಪ ತಮಗೆ ಪ್ರೇರೇಪಿಸ್ತು.
ಪ್ರಯತ್ನಿಸ್ತದೆ.
ಹ್ಮ್ ಹ್ಮ್ ಈಗ ಆರಂಭದ ದಿನಗಳಲ್ಲಿ ತಾವು ಈ ರೀತಿ ಕುಡಿತವನ್ನ ಮಾಡಿದಂತ ಸಂದರ್ಭದಲ್ಲಿ ತಮ್ಮಲ್ಲಿ ಯಾವ ರೀತಿ ಅನುಭವ ಆಯ್ತು ಮೊದಲು ಕುಡಿದಾಗ?
ಮೊದಲು ಕುಡ್ದಾಗ ನನಗೆ ಕುಡಿತಾನೆ ಇರಬೇಕು ಅಂತ ಅನಿಸ್ತು, ಕುಡಿತಾನೆ ಇದ್ದೆ.
ಹ್ಮ್ ಹ್ಮ್
ಬೇಕು ಬೇಡ ಅಂತ ಅನ್ನೋದೇನಿಲ್ಲ, ಪ್ರತಿದಿನ ಕುಡಿತಾನೆ ಇದ್ದೆ.
ಹ್ಮ್
ಬೇಕೇ ಬೇಕು ನನಗೆ ಹಣ.
ಹ್ಮ್
ಬೆಳಿಗ್ಗೆ ಆಯಿತು ಅಂತಂದ್ರೂ ಇವಾಗ ನಮ್ಮ ಮೂರು ವರ್ಷದಿಂದ ಊರಲ್ಲಿ ತೋಟಿಂದ ಫ್ರೆಂಡ್ಸ್ಗಳ ಸಹವಾಸ ಜಾಸ್ತಿ ಇತ್ತು.
ಹ್ಮ್
ಎಲ್ಲ ಬರೀ ಡ್ರಿಂಕ್ಸ್ ಮಾಡೋರ ಸಹವಾಸನೇ ಇದ್ದಿತ್ತು.
ಹ್ಮ್
ಆ ತೋಟಿಂದ ಅವ್ರ ಜೊತೆಲೆಲ್ಲ ಹೋಗೋದು, ಅವರು ಒಂದು ತಗೋತಾರ, ನಾವು ಒಂದೂವರೆ ತಗೋತಿದ್ದೆ.
ಹ್ಮ್
ತಗೊಂಡು ಎಷ್ಟೋ ಕುಡ್ದಿದ್ದೆ ಹೆಚ್ಚು ಜಾಸ್ತಿನೇ. ಪ್ರತಿ ದಿವಸ ನನಗೆ ಕೆಲಸ ಇರಲಿ ಇಲ್ಲದೆ ಹೋಗಲಿ ಬೆಳಿಗ್ಗೆಯಿಂದನೇ ಎಣ್ಣೆ ಹೊಡಿತಿದ್ದು ಸತ್ಯ.
ಹ್ಮ್
ಬೆಳಗಿನ ಜಾವ ಐದು ಗಂಟೆ ರಾತ್ರಿಗೆ ಎದ್ದು ಎಣ್ಣೆ ಹೊಡಿತಿದ್ದೆ.
ಹ್ಮ್
ಮತ್ತು ಹಳ್ಳಿ ಕಡೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಹಳ್ಳಿ ಕಡೆ ಎಣ್ಣೆ ಮಾರ್ತಾರೆ, ಅಲ್ಲೂ ತಗೋ ಹೊಡಿತಿದ್ವಿ ಎಣ್ಣೆ.
ಹ್ಮ್
ಡ್ರಿಂಕ್ಸ್ ಮಾಡ್ಕೊಂಡೆ ಕೆಲಸ ಮಾಡ್ತಿತ್ತು.
ಹ್ಮ್
ಅದನ್ನು ಬಿಟ್ಟರೆ ಇನ್ನು ಮತ್ತೆ ಊರು ಮನೆಗೆ ಬಂದರೆ ಅಲ್ಲಿ ಬಂದು ಕೂಲಿ ಪೇಮೆಂಟ್ನೆಲ್ಲ ಮನೆಗೆ ಕೊಡ್ತಿರ್ಲಿಲ್ಲ.
ಹ್ಮ್
ಆ ದುಡ್ಡನ್ನು ತಗೊಂಡು ಎಣ್ಣೆ ಹೊಡ್ಕೊತಿದ್ದೆ.
ಹ್ಮ್ ಈಗ ತಾವು ಮೊದಲು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ರಿ, ಅದು ಒಂದು ವೈನ್ ಸ್ಟೋರ್ ಅಲ್ಲಿ ಕೂಡ ಕೆಲಸ ಮಾಡ್ತೀರಿ. ಅಲ್ಲಿ ತಾವು ಬೇರೆಯವರು ಕುಡಿಯೋದನ್ನ ನೋಡ್ತಾ ಇದ್ರಿ, ತಮಗೂ ಕುಡಿಬೇಕು ಅಂತ ಅನಿಸ್ತಾ ಇತ್ತು ಅಂತ ಹೇಳ್ತಾ ಇದ್ರಿ.
ಹೌದು.
ಈ ರೀತಿ ಬೇರೆಯವರನ್ನ ನೋಡಿ ಕುಡಿಯೋದನ್ನ ಕಲ್ತಂತ ಸಂದರ್ಭದಲ್ಲಿ ನಿಮ್ಗೆ ಅದು ತಪ್ಪು, ನಾನು ಮಾಡ್ತಾ ಇರೋದು, ಇದರಿಂದ ನನ್ನ ಕುಟುಂಬಕ್ಕೂ ಒಂದು ಹೊಡೆತ ಬೀಳುತ್ತೆ ಅಂತ ನಿಮ್ಗೆ ಅನಿಸ್ತಿಲ್ವಾ?
ಅವಾಗ ನಂಗೆ ಅನ್ನಿಸ್ತಾ ಇರಲಿಲ್ಲ ಸರ್.
ಹ್ಮ್
ಅವರು ಇದೇ ಥರ ದಿನ ಬಂದು ಕುಡಿತಾರಲ್ಲ, ಈ ಕುಡಿತದಿಂದ ಏನಿದೆ, ದಿನ ಕುಡಿತಾರಲ್ಲ ಮಂದಿ, ಕುಡಿತದಿಂದ ಏನಿದೆ ಅನ್ನೋದೊಂದು ಒಂದು ಭಾವನೆ ಒಂದಿತ್ತು.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾನು ಕುಡಿತಾ ಇದ್ದೆ.
ಹ್ಮ್ ಹ್ಮ್
ಅಷ್ಟು ಬಿಟ್ಟರೆ ಆ ಥರ ಏನಿರಲಿಲ್ಲ.
ಹ್ಮ್ ಈಗ ತಾವು ಹೇಳಿದ್ರಿ ಕುಟುಂಬದಲ್ಲಿ ಸಾಕಷ್ಟು ಸಮಸ್ಯೆ ಇತ್ತು, ಸಾಕಷ್ಟು ಜವಾಬ್ದಾರಿ ನಿಮ್ಮ ಮೇಲಿತ್ತು, ಕುಟುಂಬದ ನಿರ್ವಹಣೆಯನ್ನ ತಾವು ಮಾಡಬೇಕಾಗಿತ್ತು.
ಇತ್ತು.
ಈ ಮಧ್ಯದಲ್ಲೂ ತಾವು ಈ ರೀತಿ ಕುಡಿಯೋದ್ರಿಂದ ತಮ್ಮ ಕುಟುಂಬದವ್ರಿಗೆ ಎಷ್ಟು ತೊಂದರೆ ಆಗ್ತಾ ಇತ್ತು?
ನಮ್ಮ ಕುಟುಂಬದವ್ರಿಗೆ ತುಂಬ ತೊಂದರೆ ಆಗಿದೆ.
ಹ್ಮ್
ಯಾಕಂದರೆ ಮನೆಗೆ ನಾನೇ ದೊಡ್ಡ ಮಗ, ಹಿರಿ ಮಗ.
ಹ್ಮ್
ಹೇಳ್ಬೇಕು ಅಂತಂದರೆ ನಾನೇ ಮನೆ ಜವಾಬ್ದಾರಿನೆಲ್ಲ ವಹಿಸ್ಕೊಂಡು ಮಾಡಬೇಕಾಗಿದ್ದು ನನ್ನ ಕರ್ತವ್ಯ.
ಹ್ಮ್ ಹ್ಮ್
ನಾನು ಅದನ್ನು ಮಾಡ್ತಾಯಿರಲಿಲ್ಲ. ಈಗ ನಮ್ಮ ತಂದೆ ಇಲ್ಲ, ನಮ್ಮ ತಾಯಿ ಇದ್ದಾರೆ.
ಹ್ಮ್
ಅವರೇ ಪಾಪ, ನಮ್ಮ ತಾಯಿ ಒಬ್ಬಳೇನೆ ಪಾಪ ಮನೆ ಮೇಂಟೈನ್ ಎಲ್ಲ ಮಾಡಬೇಕು, ಸಾಲ ಪಾಲ ಎಲ್ಲ ಮಾಡ್ಕೊಂಡಿದ್ವಿ.
ಹ್ಮ್
ಅವ್ರೂ ಕೇಳೋರು ಕಾ ದುಡ್ಡು ಕಾಸು ಕೇಳೋರು, ಕೊಡು ಅಂತ ಅನ್ಕ ಕೇಳೋರು, ನಾನು ಕೊಡ್ತಾ ಇರಲಿಲ್ಲ. ನನ್ನ ಹತ್ರ ಎಲ್ಲ ಐತೆ ದುಡ್ಡು, ಹೋಗಿ ಅನ್ಕೊ ಬೋದ್ ಕಳಿಸ್ಬಿಡ್ತಿದ್ದೆ.
ಹ್ಮ್ ಹ್ಮ್
ಎಷ್ಟೋ ಸತಿ ನಮ್ಮ ತಾಯಿಗೆ ಹೊಡೆದಿರೋದು ಸತ್ಯ. ಯಾಕಂದರೆ ಕುಡ್ದ ಅಮಲಲ್ಲಿ ಹೊಡೆದಿದ್ದೀನಿ, ಊಟ ಮಾಡೋ ಪ್ಲೇಟಲ್ಲೆಲ್ಲ ಹೊಡೆದಿದ್ದೀನಿ. ಆದರೂ ಅವರೆಲ್ಲ ಅವ್ರಿಗೆ ಅಷ್ಟೆಲ್ಲ ನಾ ಕಷ್ಟ ಕೊಟ್ಟಿದ್ರು ನಾವು ಕುಡ್ಕೊಂಬಂದು ರಿಸರ್ಚ್ ಮಾಡ್ಕೊಂಬಲಿಕತ್ತಿದಾಗಲೆಲ್ಲ ಅವ್ರು ಅದನ್ನೆಲ್ಲ ಎತ್ತಿ ಒಗೆದು ಎಲ್ಲನೂ ಪ್ರತಿಯೊಂದು ಸ್ನಾನ ಗೀನಾನೆಲ್ಲ ಮಾಡಿಸೋದು, ವಾಮಿಟ್ ಮಾಡ್ಕೊಂಬಲಿಕತ್ತು ಅಂತಂದರೆ ಆ ಥರ ಎಲ್ಲ ಮಾಡಿದ್ದಾರೆ. ಅಂದರೆ ನಮಗೆ ಈಗ ಅನಿಸ್ತೈತೆ, ಮೊದಲಿಗಿಂತ ಆವಾಗಿಂತ ನೆನ್ಸ್ಕೊಳ್ಳೋದ ಇವಾಗ ಹೇಗಿದ್ದೀನಿ, ಇವಾಗ ಇರಾಗನ ಆವಾಗಲೇ ಇದ್ದೆ ನಮ್ಮ ತಂದೆ ನಮ್ಮ ತಾಯಿನ ನಮ್ಮ ಚೆನ್ನಾಗಿ ನೋಡ್ಕೊಂಡು ನಮ್ಮ ಮನೆ ಕಡೆ ಸ್ವಲ್ಪ ಜವಾಬ್ದಾರಿ ತಗೊಂಡು ಇರ್ಬೋದಾಗಿತ್ತಲ್ಲ ಅಂತಂತ ಇವಾಗ ಅನಿಸ್ತೈತೆ ಸರ್.
ಹ್ಮ್ ಹ್ಮ್ ಹ್ಮ್
ಒಟ್ನಲ್ಲಿ ಕುಡಿತದಿಂದ ಹಾಳಾಗಿದ್ದೆ, ತುಂಬ ಹಾಳಾಗಿದೆ ಒಟ್ಟಲ್ಲಿ ನಾನು.
ಹ್ಮ್
ನಾನು ಈಗಿರೋದು ಆವಾಗಲೇ ಚೆನ್ನಾಗಿರೋ ಚೆನ್ನಾಗಿರೋದು ಜೀವನ.
ತಮಗೆ ವೈಯಕ್ತಿಕವಾಗಿ ಆರೋಗ್ಯ ಸಮಸ್ಯೆಗಳು ಯಾವ ರೀತಿಯಲ್ಲಿ ಎದುರಾಗ್ತಾ ಇದೆ ಕುಡಿತದಿಂದ?
ಆರೋಗ್ಯ ಸಮಸ್ಯೆ ಡ್ರಿಂಕ್ಸ್ ಮಾಡ್ತಿದ್ದೇವೆ ಆಗ ನಮಗೆ ಕೆಲಸ ಮಾಡೋದ್ರಿಂದ ಕುಡ್ದ ಅಮ್ಲಲ್ಲಿ ಏನು ಬೇಕಾದ್ರೂ ಕೆಲಸ ಮಾಡ್ತಿದ್ವು, ಧೈರ್ಯ ಇತ್ತು ಒಂದು ಕೆಲಸ ಮಾಡ್ಬೇಕಾರೆ. ಯಾಕಂತಂದರೆ ಅವಾಗ ಆ ಥರ ಮತ್ತಿತ್ತು ಮೈಂಡಲ್ಲಿ, ಕುಡ್ದ ಮಾಮೂಲಲ್ಲಿ ಬೇರೆ ಯಾವ ಕೆಲಸನಾದರೂ ಮಾಡ್ತಿದ್ವು.
ಹ್ಮ್
ಅದು ಮತ್ತು ಇಳಿದೋದ್ಮೇಲೆ ಒಂಥರ ಸುಸ್ತು ಸಂಕಟ ಆಗೋದು, ಕೈ ಕಾಲೆಲ್ಲ ಒಂಥರ ವಾಯಿ ಕಣಾಗಿ ಹಿಡ್ಕೊಬಿಡೋದು, ನರಗಳು ಒಂಥರ ಸ್ಟಡಿಯಾಗಿ ನಿಂತ್ಕೊಬಿಡೋದು, ಆ ಥರ ಆಗ್ತಿತ್ತು.
ಹ್ಮ್
ಕೈ ಕಾಲೆಲ್ಲ ಸ್ವಲ್ಪ ವೈರ್ ಬೆಷ್ಟ ನಡೆಯೋದು. ಡ್ರಿಂಕ್ಸ್ ಮಾಡ್ತು ಅಂತಂದರೆ ಕೈ ನಡುಗ್ತಿರ್ಲಿಲ್ಲ, ಡ್ರಿಂಕ್ಸ್ ಮಾಡದೆ ಹೋದರೆ ಕೈ ಬಾಡಿ ಇಡೀ ಬಾಡಿ ಪೂರ್ತಿ ಸ್ಕ್ಯಾನ ಒಂಥರ ಎಲ್ಲ ಪೂರ್ತಿ ಎಲ್ಲ ನಡುಗೋದು, ಆ ಥರ ನಡೀತಾಯಿತ್ತು
ಹ್ಮ್ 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 ದಿನದಲ್ಲಿ ಎಷ್ಟು ದುಡಿತಾ ಇದ್ರಿ ಆವಾಗ?
ಸರ್. ನಮ್ಮ ಕೆಪಾಸಿಟಿ ಇದ್ದಿದ್ದೆ ನಮ್ಮ ಜೀವನದಲ್ಲಿ ಐನೂರು ರೂಪಾಯಿ ಕೂಲಿ, ಕೆಲವು ಟೈಮ್ ಸಾವಿರ ರೂಪಾಯಿ ಗಂಟು ಸಂಪಾದನೆ ಮಾಡಿದ್ವು ಒಂದು ದಿನಕ್ಕೆ.
ಹ್ಮ್ ಹ್ಮ್
ಆ ಐನೂರು ರೂಪಾಯಿ ಸಂಪಾದನೆ ಮಾಡಿದದ್ದು ಐನೂರು ಖರ್ಚೆ ಮಾಡ್ಕೊತಿದ್ವು, ಮನೆಗೆ ಕೊಡ್ತಿರ್ಲಿಲ್ಲ,
ಹ್ಮ್ ಅಂದ್ರೆ ಎಷ್ಟು ದುಡಿತೀರ ಅಷ್ಟನ್ನು ಕುಡ್ಕೋತಾ ಇದ್ರಿ.
ಕುಡಿತಾಯಿದ್ರು.
ಹ್ಮ್ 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 ಈ ರೀತಿ ಕುಡಿದು ಮನೆಗೆ ಹೋದಂತ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲಿ ಮನೆ ನಿರ್ವಹಣೆಗೆ ಏನಾದ್ರು ಹಣವನ್ನ ಕೇಳ್ತಾ ಇದ್ರ? ಮನೆಯಲ್ಲಿ ಅವ್ರಿಗೆ ಊಟಕ್ಕಾಗ್ಲಿ ಒಂದು ಬಟ್ಟೆಗಾಗ್ಲಿ ಯಾವ ರೀತಿಯೆಲ್ಲ ನಿರ್ವಹಣೆ ಆಗ್ತಾ ಇತ್ತು ಅವರು?
ಮನೆಗೆ ನಮ್ಮ ತಾಯಿಯವ್ರು ಕೆಲ್ಸಕ್ಕೆ ಹೋಗ್ತಾಯಿದ್ರು, ನನ್ನ ತಮ್ಮನೂ ಕೆಲ್ಸಕ್ಕೆ ಹೋಗ್ತಾಯಿದ್ದ.
ಹ್ಮ್
ನಾನು ಕೊಡ್ತಿದ್ದೆ ಅಂದರೆ ಅಲ್ಪ ಸ್ವಲ್ಪ ಕೊಡ್ತಿದ್ದೆ ಅಷ್ಟೇ, ಪೂರ್ತಿ ಏನು ಕೊಡ್ತಾ ಇರಲಿಲ್ಲ ದುಡ್ಡು.
ಹ್ಮ್
ನಾನು ಸ್ವಲ್ಪ ಕೊಡ್ತಿದ್ದೆ, ಇನ್ನು ಸ್ವಲ್ಪ ನಾನು ಎಣ್ಣೆಗೋಸ್ಕರ ಉನ್ಸ್ ಮಡಿಕೊಬಿಡ್ತಿದ್ದೆ.
ಹ್ಮ್ ಹ್ಮ್
ಒಂದು ದಿವಸ ಕುಡಿದು ಮಲಿಕತ್ತು ಅಂದರೆ ಮಾರನೇ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ತಲೆ ಹಿಡ್ಕೊಬಿಡ್ತು ಮಲಿಕೊಬಿಡ್ತಿದ್ದೆ.
ಹ್ಮ್
ಮತ್ತೆ ಕೊಟ್ಟರೆ ದುಡ್ಡನ್ನೇ ರಿಟರ್ನ್ ಇಸ್ಕೊತಿದ್ದೆ, ಕೊಡ್ತೀನಿ ಕೊಡಮ್ಮ ಅಂದ್ಬಿಟ್ಟು ಈಸ್ಕೊಳ್ಳೋದು, ಅದೇ ದುಡ್ಡಲ್ಲಿ ಹೋಗಿ ಕುಡ್ಕೊಳ್ಳೋದು ಬೆಳಿಗ್ಗೆನೆ, ಆ ಥರ ಮಾಡ್ತಿದ್ದೆ.
ಹ್ಮ್ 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 ಈ ರೀತಿ ತಾವು ಹೆಚ್ಚು ಕುಡಿಯೋದನ್ನ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ಊರಿನವರಾಗಿರ್ಬೋದು, ತಮ್ಮ ಜೊತೆ ಯಾವ ರೀತಿ ಪ್ರತಿಕ್ರಿಯಿಸ್ತಿದ್ರು?
ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ನಮ್ಮ ಚಿಕ್ಕಪ್ಪನೇ ಬೈದಿದ್ದಾರೆ, ನಮ್ಮ ಮನೆ ಫ್ಯಾಮಿಲಿಯವರು ಬೋದಿದ್ದಾರೆ, ಊರಲ್ಲೂ ಬೋದಿದ್ದಾರೆ.
ಹ್ಮ್ ಹ್ಮ್
ಈ ಥರ ಕುಡ್ಕೊಂಡು ಹೋದ್ರೆ ಅದಕ್ಕೆ ಈ ಥರ ಇರೋದ ಹೋಗಿ ಸಾಯಕ್ಕಿಲ್ವ ಅಂತ ಅನ್ಕೊ ಎಷ್ಟೋ ಜನ ಸುಮಾರು ಸುಮಾರು ಜನ ಬೋದಿದ್ದಾರೆ.
ಹ್ಮ್
ಅಕ್ಕಪಕ್ಕದ ಮನೆಯವರು ಅದೇನು ಈ ಥರ ಕುಡಿತಾನಲ್ಲ ಈ ವಯಸ್ಸಿಗೆ, ಏನೊಂದು ಮದುವೆ ಆಗಿಲ್ಲ, ಏನಿಲ್ಲ, ಒಂದು ಮನೆ ಜವಾಬ್ದಾರಿ ಇಲ್ವಲ್ಲ, ಪೋಲಿ ಮಕ್ಕಳ ಸಹವಾಸ ಸೇರ್ಕೊಂಡು ಈ ಥರ ಹಾಳಾಗೋದ್ನಲ್ಲ, ತಂದೆ ಇಲ್ದಿದ್ದ ಮಗ ಯಾವ ಥರ ತಾಯಿ ನೋಡ್ಕೋಬೇಕು ಅಂತ ಅನ್ಕೊಂಡು ಈ ಥರ ಎಲ್ಲ ಮಾತಾಡಿದ್ದಾರೆ.
ಹ್ಮ್ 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 ಹ್ಮ್
ನಮ್ಮ ಎದುರಿಗೆ ಮಾತಾಡಿದ್ದಾರೆ. ಕುಡಿದು ರೋಡಲ್ಲಿ ಬರ್ಬೇಕಾರೆ ಹೆಂಗ್ಸ್ಗಳಾಗಲಿ ಮಕ್ಕಳಾಗಲಿ ಯಾರಾಗಲಿ ಕುಡ್ಕೊಬತ್ತು ಅಂತಂದರೆ ಯಾರೂ ನಮಗೆ ಮರ್ಯಾದೆ ಕೊಡ್ತಿರಲಿಲ್ಲ, ಮಾನ ಮರ್ಯಾದೆ ಎಲ್ಲ ಹೋಗಿತ್ತು ನಮಗೆ.
ಹ್ಮ್
ನೋಡಿ ಬರ್ತಾ ಇದ್ರೆ ಜನಗಳು ನೋಡಪ್ಪ ಬಂದರು ಹೆಂಗೆ ತಾರಾಡ್ಕೊಯ್ತಾರೋ, ರೋಡ್ನೆಲ್ಲ ಅಳತೆ ಮಾಡ್ಕೊಯ್ತಿದಾರೆ ನೋಡು ಅಂತ ಅನ್ಕೊಂಡೆಲ್ಲ ರೇಗ್ಸೋರು. ಅವಾಗೇನು ಬೇಜಾರು ಆಗ್ತಿರ್ಲಿ, ಯಾಕಂದ್ರೆ ಅಂಬ್ಲಲ್ಲಿ ಇರ್ತೀನು ಯಾವಾಗ ಅಂದ್ಕೊಂಡು ಸುಮ್ಮನೆ ಹೊರ್ಟೋಗ್ತಿರ್ತೀವಿ.
ಹ್ಮ್
ಕುಡ್ದು ಜ್ಞಾನದಲ್ಲಿ ಎಷ್ಟೋ ಬೋದಿದ್ದು ಸತ್ಯ, ಮತ್ತೆ ಬೆಳಗ್ಗೆ ಎದ್ದು ಅದನ್ನೇ ಯೋಚನೆ ಮಾಡ್ದೆ, ನಾವೇನಾರು ಬೋದಿದನ ಯಾರಿಗಾರ ಒಳಗಿಡಿದ್ನ ಅನ್ನೋದು ನಮಗೆ ನೆನಪಿರಲಿಲ್ಲ. ಆ ಥರ ಆಗೈತೆ ಸರ್.
ಈ ಕುಡಿತ ಮಾಡಿದ್ಮೇಲೆ ತಮ್ಮ ಮನಸ್ಸು ತಮ್ಮ ಹಿಡಿತದಲ್ಲಿ ಇರ್ತಿರ್ಲಿಲ್ಲ.
ನಾವು ಕುಡಿದ್ಮೇಲೆ ನಮ್ಮ ಮನಸ್ಸು ನಮ್ಮ ಕೈಲಿ ಇರ್ತಿದ್ದಲ್ಲಿ ಇರಲಿಲ್ಲ. ನಾವು ಏನು ಮಾಡ್ತೀವಿ ಅನ್ನೋ ಒಂದು ಮನಸ್ಸು ಏನೂ ಇರಲಿಲ್ಲ. ನಾವು ಯಾರನ್ನು ಬೇಕಾದ್ರೂ ಹೊಡೆಯೋಕ್ಕೂ ರೆಡಿ ಇರ್ತೀವಿ ಆ ಟೈಮಲ್ಲಿ, ಯಾರನ್ನು ಬೇಕಾದ್ರೂ ಬೈಯೋಕ್ಕೂ ರೆಡಿ ಇರ್ತೀವಿ. ದೊಡ್ಡವರಾಗಲಿ ಚಿಕ್ಕವರು ದೊಡ್ಡವರು ಅನ್ನೋದೊಂದು ಮಾನ, ಒಂದು ಅವ್ರಿಗೊಂದು ಗೌರವ ಅಂತೂ ಕೊಡ್ತಾ ಇರಲಿಲ್ಲ. ಒಂಥರ ಏಕವಚನದಲ್ಲಿ ಒಂಥರ ಇದನ್ನೆಲ್ಲ ಮಾತಾಡ್ತಾ ಇದ್ನು, ಆ ಥರ ಇರ್ತಿತ್ತು.
ಈ ಕುಡಿತವನ್ನ ಮಾಡ್ತಿದ್ದಾಗ ಇಷ್ಟೆಲ್ಲ ಸಮಸ್ಯೆಗಳು ಎದುರಾದ್ರು, ಕುಟುಂಬದಲ್ಲಿ ಇಷ್ಟೆಲ್ಲ ಸವಾಲುಗಳು ಎದುರಾದ್ರು, ತಮ್ಗೆ ಆ ಸಮಯದಲ್ಲಿ ಕುಡಿತ ಬಿಡ್ಬೇಕು, ಒಂದು ಉತ್ತಮ ಜೀವನವನ್ನ ನಡ್ಸ್ಕೋಬೇಕು ಅಂತ ಅನಿಸಿದ್ದುಂಟಾ?
ಅನಿಸಿತ್ತು ಸರ್. ನನಗೊಂದು ಎರಡು ಮೂರು ಸರಿ ಅನಿಸಿತ್ತು. ಅನಿಸಿ ನನಗೆ ಬಿಡಬೇಕು ಅನ್ನೋದು ನನಗೆ ಎಲ್ಲೂ ಒಂದು ದಾರಿ ಸಿಕ್ಕಿರಲಿಲ್ಲ. ಬಿಡಬೇಕು ಅಂತ ಅನಿಸಿ ಒಂದು ಎರಡು ತಿಂಗಳು ಬಿಟ್ಟಿದೆ, ಮೂರು ತಿಂಗಳು ಬಿಟ್ಟಿದೆ, ಮತ್ತೆ ಕಂಟಿನ್ಯೂ ಮಾಡ್ಕೊತಿದೆ. ಒಂದು ವಾರ ಬಿಟ್ಟರೆ ತಿರ್ಗಿ ಮತ್ತೆ ಅದ್ರ ಬಗ್ಗೆನೇ ಏನಾಗೋದು, ಒಂದು ವಾರ ಆಗೋಯ್ತಲ್ಲ ಇದಕ್ಕೆ ಏನೂ ಸರಿ ಆಗಲಿಲ್ಲ ಬಿಡೋ, ಬೋ ಬೇಜಾರು ಅಂದ್ಬಿಟ್ಟು ತಿರ್ಗಿ ಹೋಗ್ಬಿಡ್ತಾಯಿದೆ. ಇದನ್ನು ಬಿಡಲೇಬೇಕು ಅನ್ನೋದೊಂದು ನನಗೊಂದು ಮನ್ಸಾರ ಇತ್ತು ಸರ್. ಬಿಡಲೇಬೇಕು ಅನ್ನೋದಕ್ಕೆ ಯಾವ್ದಾರು ಒಂದು ದಾರಿ ಹುಡುಕ್ತಾ ಇದೆ. ಆ ಟೈಮಲ್ಲಿ ನನಗೆ ಇದೊಂದು ಅವಕಾಶ ಸಿಕ್ಕಿತ್ತು.
ಈ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ನಡೆಸಿದಂತ ಮಧ್ಯವರ್ಜನ ಶಿಬಿರದ ಬಗ್ಗೆ ತಮ್ಗೆ ಯಾರು ಮಾಹಿತಿ ಕೊಡ್ತಾರೆ? ಈ ಶಿಬಿರಕ್ಕೆ ಭಾಗವಹಿಸ್ಲಿಕ್ಕೆ ತಮ್ಗೆ ಯಾರು ಪ್ರೇರೇಪಿಸಿದ್ರು?
ಈ ವಿವೇಕಾನಂದ ಸಂಸ್ಥೆಯಲ್ಲಿ ನಮ್ಮ ಅತ್ತೆ ಮಗ ದರ್ಶನ್ ಅಂತ ಅನ್ಕೊಂಡು ಒಬ್ರು ಇಲ್ಲಿ ಕೆಲಸ ಮಾಡ್ತಾರೆ, ದೇವಲಾಪುರದವರು. ಅವರು ನನಗೆ ಇನ್ಫಾರ್ಮೇಶನ್ ಕೊಟ್ಟರು, ಈ ಥರ ಒಂದು ಕ್ಯಾಂಪ್ ನಡೀತಾ ಇದೆ ಡ್ರಿಂಕ್ಸ್ ಬಿಡೋದಕ್ಕೆ ಕಾರ್ಯಕ್ರಮಕ್ಕೆ ಹೋಗ್ತೀಯ ಅಂತ ಅನ್ಕೊಂಡು ಕೇಳಿದ್ರು. ನಾನು ಅವತ್ತು ಡ್ರಿಂಕ್ಸ್ ಮಾಡಿದ್ದೆ. ಡ್ರಿಂಕ್ಸ್ ಮಾಡಿ ಫೋನಲ್ಲಿ ಮಾತಾಡಿದ್ದು. ಸರಿ ಆಯಿತು ಹೋಗ್ತೀನಿ ಬಿಡು ಅಂತ ಅನ್ಕೊಂಡು ಹೇಳಿದೆ. ಸರಿ ಅಂದ್ಬಿಟ್ಟು ಕಟ್ ಮಾಡಿದ್ರು. ತಿರ್ಗಾ ನೈಟು ಫೋನ್ ಮಾಡಿದ್ರು, ಸರಿ ಬಿಡು ಬರ್ತೀನಿ ಆಮೇಲೆ ಒಂದ್ಸತಿ ಅಲ್ವಾ ಬಂದೇ ಬರ್ತೀನಿ ಬಿಡು ಅಂತಂದೆ. ಯಾಕಂತಂದರೆ ಅವ್ರಿಗೆ ಡೌಟು, ಈ ಥರ ಕರ್ಕೊಂಡೋಗಿ ಎಲ್ಲಾರ ಕೂಡ್ಗಿಡ್ಬಿಟ್ಟು ಆಮೇಲೆ ಬಿಡ್ದೇನೆ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಡ್ತಾನೆ ಅಂದ್ಬಿಟ್ಟು ಏನು ಮಾಡ್ತಾರೆ, ಪದೇ ಪದೇ ಫೋನ್ ಮಾಡ್ತಾಯಿದ್ರು. ನಮ್ಮ ಅತ್ತೆನೂ ಫೋನ್ ಮಾಡಿ ಹೇಳಿದ್ರು, ಈ ಥರ ಕ್ಯಾಂಪ್ ನಡೀತಿದೆ ಅಂತೆಲ್ಲ, ಹೋಗು ಚೆನ್ನಾಗಿರು, ಸುಮ್ಮನೆ ಏನಕ್ಕೆ ನೀನು ಜೀವನವನ್ನೆಲ್ಲ ಹಾಳು ಮಾಡ್ಕಡೆ, ಈಗಲೇ ನೋಡಿದ್ರೆ ಈ ಥರ ಇದೆಯಲ್ಲ, ಇನ್ಯಾವಾಗಲೂ ನೀವೆಲ್ಲ ಬುದ್ಧಿ ಕಲಿಯೋದು ಅನ್ಕೊಂಡು ಮತ್ತೇ ಹೇಳಿದ್ರು. ನಮ್ಮ ಅತ್ತೆ ಹೇಳಿದೆ, ಆಯಿತು ಬಿಡತ್ತನ ಹೋಯ್ತೀನಿ ಹೋಯ್ತೀನಿ ಆಮೇಲೆ ಹೋಯ್ತೀನಿ ಬಿಡು ಅಂತ ಹೇಳಿದೆ. ನನ್ನ ಮೇಲೆ ಆಣೆ ಮಾಡಿ ಹೇಳು, ನಾನು ಸತ್ರು ಪರವಾಗಿಲ್ಲ, ನೀನು ಬೇಕಾದ್ರೆ ಅಲ್ಲಿಂದ ಬಂದು ಕುಡಿದ್ರು ಬೇಕಾದ್ರೆ ಏನು ತೊಂದರೆ ಇಲ್ಲ, ನನ್ನ ಮೇಲೆ ಆಣೆ ಮಾಡಿ ಹೇಳು ಹೋಯ್ತೀನಿ ಅಂತಂತ ಅಂತ ಅನ್ಕೊಂಡು ನಮ್ಮ ಅತ್ತೆನೂ ತುಂಬ ಫೋರ್ಸ್ ಮಾಡಿದ್ರು. ಸರಿ ಆಯಿತು ನಾವು ಹೋಗ್ತೀನಿ ಬಿಡಿ ಅಂತ ಹೇಳ್ಬಿಟ್ಟು ಇಪ್ಪತ್ತೆಂಟನೇ ತಾರೀಕಲ್ಲಿ ಕ್ಯಾಂಪ್ ಸ್ಟಾರ್ಟ್ ಆಗಿತ್ತು. ಇಪ್ಪತ್ತೊಂಬತ್ತನೇ ಸ್ಟಾರ್ಟು, ಇಪ್ಪತ್ತೆಂಟಕ್ಕೆಲ್ಲ ನಾವೆಲ್ಲ ಹೋಗ್ಬೇಕಾಗಿತ್ತು ಜೆ ಎಸ್ ಎಸ್ ಇದಕ್ಕೆ. ಇಪ್ಪತ್ತೆಂಟನೇ ತಾರೀಕು ನಾನೇ ಇದ್ದು ನಾನೇ ಹೋಗ್ಬೇಕಾದ್ರೂ ಸರಗೂರಲ್ಲಿ ನಾನು ಎಣ್ಣೆ ಹೊಡ್ಕೊಂಡು ಹೋಗಿದ್ದು ಸತ್ಯ. ಒಂದು ಎರಡು ಎರಡುವರೆ ಕೋಟಿ ಎಣ್ಣೆ ಹೊಡೆದಿದ್ದೆ ಬೆಳಿಗ್ಗೆನೆ. ಎಣ್ಣೆ ಹೊಡ್ಕೊಂಡು ಬಟ್ಟೆ ಗಿಟ್ಟೆ ಏನೂ ತಗೊಳ್ಳಿಲ್ಲ, ನನ್ನ ಸ್ವಂತ ವೈಯಕ್ತಿಕವಾಗಿ ನಾವು ಹೋಗಿದ್ದು ಒಳಗಡೆಗೆ. ಮತ್ತು ಯಾರು ಫೋರ್ಸ್ ಮಾಡಿ ಅಂತ ತಳ್ಳಿಲ್ಲ ನನ್ನನ್ನು, ಏನು ಇದು ಮಾಡಲಿಲ್ಲ. ನನ್ನ ಪಾಡಿಗೆ ನಾನು ನೆಮ್ಮದಿ ಹೋದೆ.
ಅಂದ್ರೆ ನೀವು ಕೂಡ ಸರಗೂರಲ್ಲಿ ನಡೆದಂತ ಮಧ್ಯವರ್ಜನ ಶಿಬಿರದಲ್ಲಿ ಭಾಗವಹಿಸಿ ಶಿಬಿರಕ್ಕೆ ಹೋಗುವಾಗ ದಿನಾನು ವೈಯಕ್ತಿಕವಾಗಿ ತಾವು ಇಚ್ಛೆಯಿಂದ ಹೋದ್ರು ಅವಾಗ್ಲೂ ಕುಡಿದು ಹೋಗಿರ್ತೀರ?
ಭಾಗವಹಿಸಿ ಡ್ರಿಂಕ್ಸ್ ಮಾಡ್ಕೊಂಡು ಅವಾಗಲೂ ಕುಡ್ದು ಹೋಗಿದ್ದೆ. ಕುಡ್ದು ಹೋಗಿದ್ದ ಉದ್ದೇಶ ಏನು ಅಂತಂತ ಹೇಳಿದ್ರೆ, ಇವತ್ತು ಹೋಗ್ತಾ ಇದ್ದೀನಿ, ಇವತ್ತು ಲಾಸ್ಟ್ ಮಾಡ್ಬಿಡ್ಬೇಕು ಇದನ್ನ, ಇನ್ನು ಕುಡಿಬಾರ್ದು ಇದನ್ನ ಒಳಗಡೆಗೆ ಹೋಗು, ಏನಾದರೂ ಆಗ್ಬಿಡು ಅಂದರೆ ಈ ಈ ಕುಡಿತದಿಂದ ನಾನು ಮುಂದೆ ಹೋಗ್ತೀನಿ, ಬಿಟ್ಟು ನಾನು ಮುಂದೆ ಚೆನ್ನಾಗಿರ್ತೀನಿ ಅನ್ನೋ ಒಂದು ನನಗೊಂದು ಧೈರ್ಯ ಇತ್ತು.
ಇನ್ ಕುಡಿಬಾರ್ದು,
ಬೇಡ ಇದ್ರ ಸವಾಸ ಅನ್ನೋ ಮೂಮೆಂಟಲ್ಲಿ ನಾನು ಅವತ್ತು ಎಷ್ಟಾದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ನಾನು ಕುಡ್ಕೊಂಡು ಹೋಗಿದ್ದು ಸತ್ಯ. ಒಂದು ಎರಡು ಎರಡೂವರೆ ಕ್ವಾಟ್ರ್ ಎಣ್ಣೆ ಹೊಡ್ಕೊಂಡು ಹೋಗಿದೆ. ಅವತ್ತೇ ಲಾಸ್ಟ್ ಮಾಡ್ಬಿಡ್ಬೇಕು ಅಂದ್ಬಿಟ್ಟು ಹೋಗಿದೆ.
ಶಿಬಿರಕ್ಕೆ ಹೋದಂತ ಸಂದರ್ಭದಲ್ಲಿ ಮೊದಲನೇ ದಿನ ತಮ್ಗೆ ಯಾವ ರೀತಿ ಅನುಭವ ಆಯ್ತು?
ಮೊದಲನೇ ದಿವಸ ಅದೇ ನಾವು ಅಂಬ್ಲಲ್ಲಿದ್ದು, ಅಂಬ್ಲಲ್ಲಿದ್ರ ಇದರಿಂದ ನಾವು ಅನ್ಸಾಕತ್ತಿದ್ದು, ಅನ್ಸಾಕತ್ತೆ ಇರ್ತಿದೆ. ಕೂಲಿ ಪಾಕೊಂಡು ನಿಮ್ಮದೇ ನನ್ನ ಪಾಡ ನಾನು ಸುಮ್ಮನೆ ಕೂತ್ಕೊತಿದ್ದೆ. ಎಲ್ಲ ಬಂದಿದಾರಲ್ಲ ನಮ್ಮ ಈ ಕ್ಯಾಂಪಿಗೆ ಬಂದಿದಾರಲ್ಲ, ನಾವು ಒಂದು ಹದಿನಾರು ಸೀಟ್ ಇದ್ನು. ಹದಿನಾರು ಸೀಟಲ್ಲಿ ಒಂದು ಇಬ್ಬರು, ನಾನು ಮತ್ತು ಮನೋಹರು, ಜಗದೀಶ್ ಅಂತಂತ. ನಮ್ಗೆ ಇವ್ರು ಯಾರು ಪರಿಚಯ ಇರಲಿಲ್ಲ, ಹೊಸಬ್ರು. ಕೆಲವರು ವೈಯಕ್ತಿಕವಾಗಿ ಅವರಾಗಿದ್ದವರೇ ಬಂದಿದ್ದು ಸತ್ಯ. ಮನೋಹರ್ ಅಂತ ಹೇಳ್ಬಿಟ್ಟು ನಮ್ಮ ಇಲ್ಲಿ Saragur ಅವರು, ಅವರು ಅವರು ನಮ್ಗೆ ತುಂಬ ಕ್ಲೋಸ್ ಅವರು. ಅವರು ನಾವು ಮೀಟ್ ಆದ ಜೊತೆಲೆ ಫ್ರೆಂಡ್ಲಿಯಾಗಿ ನಮ್ಮ ಪಾಡ ನಾವು ಜೊತೆಲಿ ಕೂತ್ಕೊ ಇರ್ತಿದ್ವು. ಹೋಗಿ ಒಂದು ಎರಡು ದಿವಸ ಆದಮೇಲೆ ಸ್ವಲ್ಪ ಬೇಜಾರಾಯಿತು, ಏನು ಹೊರಗಡೆನೇ ಬಿಡಲ್ಲ, ಇಲ್ಲ ಒಂದು ಅನ್ಸ್ ತಗೊಂಬಂದು ಕೊಡಿ ಅಂದ್ರೆ ಅನ್ಸು ತಗೊಂಬಂದು ಕೊಡ್ತಾ ಇಲ್ಲ, ಏನಿದ್ರ ಪ್ರಯತ್ನ ಅನ್ನೋದು ಗೊತ್ತಾಗಲಿಲ್ಲ. ಎಣ್ಣೆ ಜ್ಞಾನ ಎಳೀತಿತ್ತು, ಹಿಂಗಾಯ್ತು ಅನ್ನೋದು ಗೊತ್ತಿದ್ದಿದ್ರೆ ಪಾರ್ಸಲ್ನಾರ ತಗೊಂಬಂದು ಐತಲ್ಲಪ್ಪ ಬ್ಯಾ ಹೆಂಗಾರ ಮಾಡ್ಕೊಂಡು ಅನ್ನಂಗಾಯ್ತು. ಆ ಥರ ಅಂತ ಅನಿಸ್ತು ಸರ್.
ಈಗ ಮೊದಲನೇ ದಿನ ಶಿಬಿರಕ್ಕೆ ಹೋದಂತ ಸಂದರ್ಭದಲ್ಲೂ ಕುಡ್ಕೊಂಡು ಹೋಗ್ತೀರಾ?
ಹೋಗಿದ್ದು.
ಒಂದ್ ಎರಡು ಮೂರ್ ದಿನ ಬಹಳಷ್ಟು ತಮ್ಗೆ ಸಮಸ್ಯೆ ಆಗುತ್ತೆ ಅಲ್ಲಿ ಇರೋದಕ್ಕೆ, ಬಹಳಷ್ಟು ಕಷ್ಟ ಆಗುತ್ತೆ. ತದನಂತರ ದಿನನಿತ್ಯ ಯಾವ ರೀತಿ ಬೆಳಗ್ಗೆಯಿಂದ ಸಂಜೆ ತನಕ ತಮ್ಮನ್ನ ಯಾವ ರೀತಿ ಕಾರ್ಯಚಟುವಟಿಕೆಗಳ ತೊಡಗಿಸ್ಕೊಳ್ತಾರೆ, ಆ ಸಮಯದಲ್ಲಿ ತಮ್ಮ ಮನಸ್ಥಿತಿ ಯಾವ ರೀತಿ ಬದಲಾಗ್ತಾ ಹೋಯ್ತು?
ಅದೇ ಇಪ್ಪತ್ತ ಒಂಬತ್ತರಲ್ಲಿ ಸ್ಟಾರ್ಟ್ ಆಯಿತು ನಮ್ಗೇನು. ಡಾಕ್ಟ್ರೆಲ್ಲ ಬಂದರು, ನಮ್ಮ ಬ್ಲಡ್ ಚೆಕಪ್ ಮಾಡೋದು, ಆಲ್ಟು ಅಲ್ಲೆಲ್ಲ ಚೆಕಪ್ ಮಾಡೋದು, ಬಾಡಿ ಇದೆಲ್ಲ ಸ್ಕ್ಯಾ ಇದು ಮಾಡಿ ಚೆಕ್ ಮಾಡಿದ್ರು. ಚೆಕ್ ಮಾಡಿ ಮಾತ್ರೆಗಳನ್ನೆಲ್ಲ ಬರ್ಕೊಟ್ರು. ಬೆಳಗಿನ ಜಾವ ಒಂದು ಐದುವರೆಗೆ ಎದ್ದೇಳ್ಬೇಕು. ಐದು ಗಂಟೆಗೆ ಎದ್ದು ಮುಖ ತೊಳ್ಕೊಂಡು ಯೋಗಾಸನ ಮಾಡಿಸ್ತಾ ಬರ್ತಾರೆ ನಮ್ಮ ವಿವೇಕಾನಂದ ಸಂಸ್ಥೆಯಿಂದನೇ. ಅಲ್ಲಿ ವಿವೇಕಾನಂದ ಸಂಸ್ಥೆಯಿಂದ ಯೋಗಾಸನ ಮಾಡಿಸ್ತಿದ್ದಾಗ ಯೋಗಾಸನ ಮುಗಿದ ತಕ್ಷಣ ಸ್ನಾನ ಏನೋ ಮಾಡ್ಕೊಂಡು ಟ್ಯಾಬ್ಲೆಟ್ಸ್ ತಗೊಂಡು ಮತ್ತೆ ನಾಷ್ಟ ಗೀಷ್ಟ ಮಾಡ್ಕೊಂಡು ನಾಷ್ಟ ಮಾಡ್ಕೊಂಬಂದ ತಕ್ಷಣ ವಾಕ್ ಮಾಡ್ಕೊಂಡು ಒಂದು ರೌಂಡು ಒಂದು ರೌಂಡ್ ವಾಕ್ ಮಾಡಿಸ್ತಿದ್ರು. ವಾಕ್ ಮಾಡಿದ ನಂತರ ಮತ್ತೆ ಟ್ಯಾಬ್ಲೆಟ್ ಕೊಟ್ಟು ಪ್ರೇಯರ್ ಮಾಡಿಸ್ತಿದ್ರು. ಪ್ರೇಯರ್ ಮಾಡಿದ ನಂತರ ಬುಕ್ಗಳೆಲ್ಲ ಓದಿಸ್ತಾಯಿದ್ರು. ನಮಗೆ ಮಾತ್ರದಿಂದ ಬಿಡ್ಬೋದು ಅನ್ನೋದಕ್ಕಿಂತ ಅಲ್ಲಿ ಮಾತಾಡುವ ವಿಷಯಗಳು, ಆ ಏ ಕಾರ್ಯಕ್ರಮದಿಂದ ಮಾತಾಡುವ ಆ ಬುಕ್ಗಳನ್ನೆಲ್ಲ ಓದ್ತಿದ್ರೆ, ಮಾತಾಡ್ತಿರೋದನ್ನೆಲ್ಲ ಕೇಳಿಸ್ತಾ ಇದ್ರೆ, ಅವರ ಅದರಲ್ಲಿ ಆಗಿರುವ ಅನುಭವ ಮಾತುಗಳನ್ನೆಲ್ಲ ಕೇಳ್ತಾರೆ. ನಮ್ಮ ಜೀವನದಲ್ಲಿ ಆಗಿರೋ ಸತ್ಯ ಇದು, ಇರೋದನ್ನ ಶೇರ್ ಮಾಡ್ಕೊಳ್ಳೋದು ತುಂಬ ಉತ್ತಮ ಅನ್ನೋದೆಲ್ಲ ಒಂಥರ ಭಾವನೆ ಬಂತು. ಅದಾಗ ಒಂದು ವಾರ ಒಂದು ಮೂರು ದಿವಸ ಕಳೆದ ತಕ್ಷಣ ಒಂದು ತುಂಬ ಇಂಪ್ರೂವ್ ಆದಂಗೆ ಆಯಿತು. ಸತ್ಯ ಇದೆಲ್ಲ ನಾವು ಮಾಡೋದೆಲ್ಲ ಸತ್ಯ, ಒಬ್ರು ಹೊಡೆದಿದ್ದು ಸತ್ಯ, ನಾವು ಎಲ್ಲಿ ಕುಡ್ಕೊಂಡು ಎಲ್ಲೆಲ್ಲಿ ಬಿದ್ದಿದ್ದು, ಯಾವ್ಯಾವ ಡ್ರೈನೇಜಲ್ಲೋ ಬಿದ್ದಿದ್ದು, ಯಾವ ಬಸ್ ಸ್ಟ್ಯಾಂಡಲ್ಲೋ ಬಿದ್ದಿದ್ನು, ಅದೆಲ್ಲ ಘಟನೆಗಳು ನಡೆದಿದ್ದು ಸತ್ಯ. ಅವೆಲ್ಲ ಆದ ತಕ್ಷಣ ಅಷ್ಟೆಲ್ಲ ನಡೀತು. ತುಂಬ ಮಾಟ ಮಾತ್ರೆ ಗೀತ್ರೆಲ್ಲ ಕುಡ್ಕೊಂಡು ಚೆನ್ನಾಗಿದ್ದು ಸರ್ ನಾವಲ್ಲಿ.
ಪ್ರತಿಯೊಬ್ಬರು ಯಾರು ಮೊದಲೇ ಈ ಶಿಬಿರವನ್ನ ಭಾಗವಹಿಸಿ ಅವರು ತಮ್ಮ ಕುಡಿತವನ್ನ ಬಿಟ್ಟಿದ್ದಾರೆ, ಅವರೆಲ್ಲ ತಮ್ಮ ಮುಂದೆ ಈ ರೀತಿ ಅನುಭವಗಳನ್ನ ಹಂಚ್ಕೊಂಡಂತ ಸಂದರ್ಭದಲ್ಲಿ ತಮಗೆ ಮನಸ್ಸಿನಲ್ಲಿ ಎಷ್ಟು ತಮ್ಮ ತಪ್ಪುಗಳ ಅರಿವು ಆಯ್ತಿತ್ತು, ತಾವು ಇದುವರೆಗೂ ಮಾಡ್ತಾ ಬಂದಂತ ತಪ್ಪುಗಳು?
ನನಗೆ ಇವಾಗ ಈ ಕ್ಯಾಂಪಿಗೆ ಬಂದಾಗ ಇರೋದು ಅವರು ಶೇರ್ ಮಾಡ್ಕೊಂಡಾಗ ನಾನು ಈ ಥರ ಇದ್ದೆ ಅಂತ ಅನ್ಕಡೆಲ್ಲ ಅವರು ಹೇಳ್ತಿದ್ದಾಗ ನಮಗೂ ಅವತ್ತು ಆ ತಪ್ಪು ನಮ್ಗೆ ಅರಿವಾಗಿದೆ. ಅವ್ರು ಹೇಳ್ತಾರೆ ಸತ್ಯ, ನಾವು ಇದೇ ಥರ ಇದ್ದಿದ್ದು, ಅವ್ರು ಹೆಂಗಿದ್ದು ಅವರು ಇವಾಗ ನಾನು ಅದೇ ಥರ ಇರಬೇಕು ಅಂದ್ಕೊಂಡು ಹೆಂಗೆ ಬಂದಿದ್ದಾರೆ, ಅವ್ರಿಗೆಲ್ಲರಿಗೂ ಹೇಳ್ಬೇಕು ಅಂತಂತಂದರೆ ಬಂದು ಇಲ್ಲಿ ನಮ್ಮ ಈ ಕ್ಯಾಂಪ್ ಮುಖಾಂತರ ಯಾವ ಥರ ಈಗ ಇಲ್ಲಿ ಬಂದು ಟ್ರೀಟ್ ಮಾಡ್ತಾರೆ, ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಾರೆ, ಅವ್ರು ಏನು ಮಾಡ್ತಾರೆ ಅದನ್ನು ಊಟ ತಿಂಡಿ ಮಾಡ್ಕೊಂಡು ಮಾತ್ರೆಗಳು ತಗೊಂಡು ಕಂಟಿನ್ಯೂ ಆಗಿ ಬುಕ್ ಓದ್ಕೊಂಡು ಪ್ರೇಯರ್ ಮಾಡ್ಕೊಂಡು ಬೇರೆ ಕಡೆ ಯಾವ ಕಡೆನೂ ಜ್ಞಾನ ಕೊಡ್ತಾರೋ ಏನು ಮಾತಾಡ್ತಾರೆ ಅದರ ಆ ಕಡೆ ಗಮನ ಕೊಟ್ಟು ಕೇಳಿಸ್ಕೊಂಡು ಹೊರಗಡೆ ಹೋದ್ಮೇಲೆ ಈ ಹಳೆ ಫ್ರೆಂಡ್ಗಳ ಸವಾಸ ಬಿಟ್ಟು ಡ್ರಿಂಕ್ಸ್ ಮಾಡೋರ ಸವಾಸ ಬಿಟ್ಟು ಅವ್ರ ಜೀವನ ಅವ್ರ ಕೆಲಸ ಆಯಿತು ಅವರಾಯ್ತು ಅವ್ರ ಜೀವನ ಮುಗಿಸ್ಕೊಂಡಿದ್ರೆ ತುಂಬ ಚೆನ್ನಾಗಿರ್ತಾರೆ ಅಂತ ಅಂತ ಅನ್ಸುತ್ತೆ ಸರ್.
ಹ್ಮ್ ಹ್ಮ್ ಅಂದ್ರೆ ತಮಗೆ ಈ ಔಷಧಿಗಳು ಪ್ರಭಾವ ಬೀರೋದ್ಕಿಂತ ಯಾರು ಈ ಕುಡಿತವನ್ನ ಬಿಟ್ಟು ಒಂದು ಉತ್ತಮವಾದ ಜೀವನವನ್ನ ನಡೆಸ್ತಾ ಇದ್ರೆ ಅವ್ರ ಅನುಭವವನ್ನು ಹಂಚ್ಕೊಂಡಂತ ಮಾತುಗಳು ತಮ್ಮ ಮೇಲೆ ಸಾಕಷ್ಟು ಪ್ರಭಾವ ಬೀರ್ತವೆ.
ಸಾಕಷ್ಟು ಬೀರಿದೆ ಸರ್,
ಹ್ಮ್ ಹ್ಮ್ ಅಂದ್ರೆ ಅವ್ರು ಹಂಚ್ಕೊಂಡಂತ ಅನುಭವಗಳು ತಮ್ಮ ಜೀವನದಲ್ಲಿ ನಡೆದಿರೋಂಥ ಅನುಭವಗಳು, ಅವ್ರ ಅನ್ಸ್ ಹೌದು, ಅವ್ರು ಅನುಭವಿಸಿರೋಂಥ ಕಷ್ಟಗಳಾಗಿರ್ಬೋದು, ಅವರಿಂದ ಕುಟುಂಬದವ್ರು ಅನುಭವಿಸಿದಂಥ ಕಷ್ಟಗಳಾಗಿರ್ಬೋದು, ಎಲ್ಲ ನೀವು ಅನುಭವಿಸಿದಂಥ ಕಷ್ಟಗಳಿಗೆ ಸಮವಾಗಿದ್ದು ತಮ್ಮ ಕುಟುಂಬ ಪಟ್ಟಂತ ಕಷ್ಟಗಳಿಗೆ ಎರಡೂ ಒಂದೇ ಸಮವಾಗಿದ್ರಿಂದ ತಮ್ಮಲ್ಲಿ ಒಂದು ಬದಲಾವಣೆಯನ್ನ ಮಾಡ್ಕೋಬೇಕು ಅಂದು ತಮ್ಮ ಮನಸ್ಸಿನಲ್ಲಿ ಬರುತ್ತೆ.
ನಡೆದಿರೋದು ಸತ್ಯ, ಅದು ಸತ್ಯ ಘಟನೆಗಳು ಅದು ನನ್ನ ಮನಸ್ಸಲ್ಲಿ ಬಂದೈತೆ.
ಹ್ಮ್ ಹ್ಮ್ ಈಗ ಹತ್ತು ದಿನಗಳು ತಾವು ಶಿಬಿರದಲ್ಲಿ ಭಾಗವಹಿಸಿದ ಸಂದರ್ಭದಲ್ಲಿ ಹತ್ತು ದಿನಗಳು ಕಳೆದ ನಂತರ ಈ ಶಿಬಿರವನ್ನ ಮುಗಿಸಿ ಮನೆಗೆ ಹೊರಡಂತ ಸಂದರ್ಭದಲ್ಲಿ ತಾವು ಹತ್ತು ವರ್ಷಗಳಿಂದ ಏನ್ ಕುಡಿತವನ್ನ ಮಾಡ್ತಾ ಇದ್ರಿ, ಆ ಜೀವನಕ್ಕೂ ಆ ಹತ್ತು ದಿನಗಳು ನಡೆದಂತ ಶಿಬಿರದ ಜೀವನಕ್ಕೂ ಎಷ್ಟೆಲ್ಲ ಬದಲಾವಣೆಗಳು ತಮ್ಮಲ್ಲಿ ತಮಗೆ ಕಂಡು ಬಂತು?
ನಾವು ಏಳನೇ ತಾರೀಕು ನಮಗೆ ಹೊರಗಡೆ ಬಿಟ್ಟರು ಹೋಗಿ ನೀವು ಅಂತೇಳಿ.
ಹ್ಮ್
ಅಲ್ಲಿ ಹತ್ತು ದಿವಸ ಟ್ಯಾಬ್ಲೆಟ್ಸ್ಗಳು ಕೊಟ್ಟಿದ್ರು.
ಹ್ಮ್
ಅಲ್ಲಿ ಹತ್ತು ದಿವಸ ಟ್ಯಾಬ್ಲೆಟ್ಸ್ ಕೊಟ್ಟಿರೋದು ದಿನಗಳು ಹೆಂಗೆ ಅಂತಂದರೆ, ಸ್ಟಾರ್ಟಿಂಗ್ ಹೋದ ಒಂದು ಎರಡು ದಿವಸ ನಮಗೆ ಜಾಸ್ತಿ ಊಟ ಸೇರ್ತಿರ್ಲಿಲ್ಲ, ಚೆನ್ನಾಗೇ ಮಾಡ್ತಿರೋ ಊಟ ತಿಂಡಿಲ್ಲ ಏನು ತೊಂದರೆ ಇರ್ತಿಲ್ಲ, ಊಟ ತಿಂಡಿ ಸೇರ್ತಾ ಇರಲಿಲ್ಲ ಒಂದು ಎರಡು ದಿವಸ ಗಂಟ. ಟ್ಯಾಬ್ಲೆಟ್ ಎಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ಊಟ ತಿಂಡಿ ಎಲ್ಲ ಸೂಪರಾಗಿ ಮಾಡ್ತೀವಿ ನಾವು. ಒಂದು ಹತ್ತು ದಿವ್ಸ ಗಂಟ ಟ್ಯಾಬ್ಲೆಟ್ಸ್ ಎಲ್ಲ ಕಂಟಿನ್ಯೂ ಕೊಡ್ತೀರೋ ಆಯಿತು ಬಿಡು, ನಮ್ಮನ್ನೆಲ್ಲ ಬಿಟ್ಟರು ಸರಿ ಆಯಿತು ಹೋಗಿ ಚೆನ್ನಾಗಿರಿ, ಇನ್ಮೇಲಾರು ಕುಡ್ತಾ ಬಿಟ್ಟು ನೀವು ಚೆನ್ನಾಗಿರಿ, ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಹೆಂಡತಿ ಮಕ್ಕಳು ಚೆನ್ನಾಗಿ ನೋಡ್ಕೊಳ್ಳಿ, ಮಕ್ಕಳನ್ನೂ ಚೆನ್ನಾಗಿ ನೋಡ್ಕೊಳ್ಳಿ ಅಂತೆಲ್ಲ ಹೇಳಿ ನಮ್ಮನ್ನು ಕಳಿಸಿದ್ದು ಸತ್ಯ. ನಾವು ಹೊರಗಡೆ ಹೋಗಿ ನಾವು ಈ ಟ್ಯಾಬ್ಲೆಟ್ಗಳನ್ನೆಲ್ಲ ನಾವು ಒಂದು ತಿಂಗಳು ಕಂಟಿನ್ಯೂ ನಾನು ತಗೊಂಡೆ. ಒಂದು ತಿಂಗಳು ತಗೊಂಡ ತಗೋಗಿ ನಮ್ಮ ಮನೇಲಿ ಫಸ್ಟ್ ನಾವು ಊಟ ತಿಂಡಿ ಏನು ಮಾಡ್ತಿರ್ತಿಲ್ಲ. ಇವಾಗ ಮ ಅದೊಂದು ತಿಂಗಳು ಪೂರ್ತಿ ಹೊಟ್ಟೆ ತುಂಬ ಊಟ ಮಾಡ್ತಿದ್ದೆ. ಯಾವಾಗಲೂ ಹೊಟ್ಟೆ ಖಾಲಿ ಬಿಡಬಾರ್ದು, ಹೊಟ್ಟೆ ತುಂಬ್ದಂಗೆ ಇರ್ಬೇಕು ಅಂತ ನಮ್ಮ ಇಲ್ಲಿ ಏನು ಹೇಳ್ಕೊಟ್ಟಿದ್ರು ಅದನ್ನೇ ಫಾಲೋ ಮಾಡಿದೆ. ಅದೇ ರೀತಿ ಒಂದು ತಿಂಗಳು ಕಂಟಿನ್ಯೂ ಆಗಿ ಆಯಿತು. ಒಂದು ತಿಂಗಳಾದ್ಮೇಲೆ ಪದೇ ಮತ್ತೆ ನಾವು ಕೆಲ್ಸಕ್ಕೆ ಹೋಗಕ್ಕೆ ಸ್ಟಾರ್ಟ್ ಆದೆ. ಕೆಲ್ಸಕ್ಕೆ ಹೋಗಕ್ಕೆ ಮುನ್ನ ನಾವು ಹೊರಗಡೆ ಹೋಗ್ತಿದ್ವಿ, ಕಾರ ಕೆಲಸಕ್ಕೆಲ್ಲ ಹೋಗ್ತಿದ್ವಿ, ಕಾಂಕ್ರೀಟ್ಗೆಲ್ಲ ಹೋಗ್ತಿದ್ವಿ. ಅವಾಗೆಲ್ಲ ಅಲ್ಲೂ ಡ್ರಿಂಕ್ಸ್ ಕೊಡ್ತಿದ್ರು. ಯಾಕಂದ್ರೆ ಕೆಲಸ ಮಾಡಿದವ್ರಿಗೆಲ್ಲ ಎಷ್ಟು ಸೀಟ್ ಇರ್ತೀವಿ ಅಷ್ಟು ಸೀಟಿಗೆ ಹಣ ಕೊಡೋರು. ಕೊಡ್ತಿದ್ದೆ ಹಣ ನಾನು ಮುಟ್ತಾ ಇರಲಿಲ್ಲ, ನಿಜವಾಗ್ಲೂ ಇದನ್ನ ಅಂತೂ ಮುಟ್ತಾ ಇರಲಿಲ್ಲ. ಕೊಟ್ಟೆ ಹಣನ ಅಲ್ಲಿ ಯಾರು ಇರ್ತಾರೆ ಅವರೇ ಅಲ್ಲಿ ಬಿಡ, ಅವ್ನು ಹೆಂಗಿರೋ ಕುಡಿಯೋದು ಬಿಟ್ಬಿಟ್ಟಿದ್ದಾನಲ್ಲ ಅವ್ನು ಏನು ಕೊಡೋದು ಅಂದ್ಬಿಟ್ಟು ಅಲ್ಲೇ ಅವರೇ ತಗೊಬಿಡ್ತಾರೆ. ನಾನು ತಲೆ ಕೆಡ್ಸ್ಕೊತಿದ್ದಿಲ್ಲ, ಬಿಡಿ ಯಾರ್ಯಾರು ತಗೊಬಿಟ್ಟು ನಮ್ಗೆ ಯಾಕೆ ನಾನು ಕುಡಿದೆ ಅಂದ್ಬಿಟ್ಟು ನನ್ಗೆ ಬೇಕಾಗಿಲ್ಲ ಅಂತ ಅನ್ಕೊಂಡು ನನ್ನ ಪಣ್ಣನ Saragur ಬರ್ತಿದ್ದೆ.
ಬೇಕಾಗಿಲ್ಲ.
ಬಂದು ಎಳ್ನೀರು ಎಲ್ಲ ಜ್ಯೂಸು ಗೀಸು ಕುಡ್ಕೊಳ್ಳೋದು, ಬಂದು ನಂದು ಏನಾಯ್ತು ಪೇಮ್ ಗೇಮಿಟ್ಟು ಈಸ್ಕೊಳ್ಳೋದು, ಹೊರ್ಟೋಗೋದು. ಫ್ರೆಂಡ್ಸ್ ಎಲ್ಲ ಇದಾಕ ಹೋಯ್ತಿದೆ ಇರು ಅಂತ ಅಂದ್ಕೊಂಡು ಕರೆದಿದ್ದು ಸತ್ಯ.
ಏನಪ್ಪ ಕುಡಿಯೋದು ಬಿಟ್ಬಿಟ್ಟಿದೆ, ಇವಾಗ ಒಳ್ಳೆ ಹುಡುಗನಾಗ್ಬಿಟ್ಟಿದ್ಯಾ, ಎಷ್ಟು ದಿವಸ ಇರ್ತೀಯ ಇರ್ತೀಯ ನೋಡೋಣ ಅಂತನ್ನೋದು, ಮಾಮೂಲಿ ರೇಗ್ಸೋದು, ನೋಡೋ ಹೆಂಗಿರ್ತೀಯ ನೋಡೋಣ ನೀನು ಅಂತನ್ನೋದು.
ಹ್ಮ್ ಹೌದು.
ನಾವು ಅವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೊತಿರಲ್ಲ. ಇಲ್ಲ ಕಣಪ್ಪ, ನಾನು ಕುಡಿಬೇಕು ಅಂತ ಅನಿಸ್ತಾನೂ ಇಲ್ಲ, ನಂಗೆ ಬೇಕಾಗಿಲ್ಲ, ಕುಡಿಬೇಕಾ ನೀನು ಕುಡ್ಕೊಂಡು ನಿನ್ನ ಪಾಡು ನೀನು, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂದ್ಬಿಟ್ಟು ನನ್ನ ಪಾಡು ನಾನು ಮನೆಗೆ ಬಂದ್ಬಿಡ್ತಿದ್ದೆ.
ಹ್ಮ್ ಹ್ಮ್
ಇವಾಗ ನಾನು ಕೆಲ್ಸಕ್ಕೆ ಹೋಗ್ಲಿ ಹೋಗದೆ ಹೋಗ್ಲಿ ಎನಿ ಟೈಮ್ ಮನೇಲೇ ಇರ್ತೀನಿ. ನನ್ನ ಕೆಲಸ ಇದ್ರೆ ಎಲ್ಲಾರ ಹೋಗ್ತೀನಿ ಹೊರಗಡೆ, ಕೆಲಸ ಇಲ್ಲ ಅಂದರೆ ನಮ್ಮ ಅಮ್ಮನ ಜೊತೆಲಿ ಇರ್ತೀನಿ. ಫಸ್ಟು ನಮ್ಮ ಅವ್ವ ಅಂತ ಅನ್ಕೊಂಡು ನಾನು ಮಾತಾಡ್ಸಿದ್ದ ಹಿಸ್ಟ್ರಿನೇ ಇಲ್ಲ.
ಹ್ಮ್
ನಮ್ಮ ತಾಯಿ ಜೊತೆಲಿ ನನ್ನ ಕಷ್ಟ ಸುಖಗಳು ಹಂಚ್ಕೊಳ್ಳೋದಲ್ಲಿ, ನಮ್ಮ ಅವ್ವನ ಜೊತೆಲಿ ಫ್ರೆಂಡ್ಲಿಲಿ ಇದ್ದಂಥ ರೀತಿ ಯಾವತ್ತೂ ಇದು ನನಗೆ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾ ಕುಡಿತಿದ್ದಾಗ ಆ ಥರ ಇರಲಿಲ್ಲ. ನಮ್ಮ ತಾಯಿ ನಾನು ಮಾತಾಡ್ತಾನೆ ಇತ್ತಿಲ್ಲ ಹೇಳ್ಬೇಕು ಅಂತಂದರೆ.
ಹ್ಮ್
ಈಗ ಒಂದು ಮೂರು ತಿಂಗಳಿಂದ ನಾನು ಇವಾಗ ಕುಡ್ತಾನೆಲ್ಲ ಬಿಟ್ಟು ಇವಾಗ ಚೆನ್ನಾಗಿರೋದು ತೊಟ್ಟಿಂದ ಈಗ ನಮ್ಮ ಮನೇಲಿ ನಮ್ಮ ತಾಯಿ ಎಲ್ಲ ಚೆನ್ನಾಗಿ ನೋಡ್ಕೋತಾರೆ.
ಹ್ಮ್
ನಾನು ಇವಾಗಲೂ ಸ್ವಲ್ಪ ದುಡ್ಡು ಕಾಸು ಮಡಿಕೊಂಡು, ಇವಾಗ ಅಕೌಂಟಲ್ಲೆಲ್ಲ ದುಡ್ಡು ಕಾಸು ಮಡಿಕೊಂಡು ಮನೆಗೆಲ್ಲ ಏನು ಬೇಕು ರೇಸನು, ವಾರಕ್ಕೊಂದ್ಸತಿ ನಾನ್ ವೆಜ್ಜು ಏನು ಬೇಕು ನಮ್ಮ ತಾಯಿಗೆ ಏನು ಬೇಕು, ನಾನು ಹಣ್ಣು ಹಂಪ್ಲ ಎಲ್ಲ ತಗೋಗಿ ಮನೆಗೆ ಸುಮ್ಮನೆ ಕುಡಿದು ವೇಸ್ಟ್ ಮಾಡೋದ ದುಡ್ಡನ್ನೇ ಮನೆಗೆ ತಗೊಂಡೋಗಿ ಕೊಡ್ತೀನಿ.
ಹೌದು. ಹ್ಮ್
ಮನೆಗೆ ಹಣ್ಣು ಜ್ಯೂಸ್ ಎಲ್ಲ ತಗೋತೀನಿ ನಾನು, ನಮ್ಮ ತಾಯಿ ಎಲ್ಲ ತಿಂತೀವಿ. ಇನ್ನು ಮನೇಲೆಲ್ಲ ತುಂಬ ಚೆನ್ನಾಗಿದ್ದಾರೆ. ಫಸ್ಟೆಲ್ಲ ನಮ್ಮ ಅತ್ತಿರೋ, ನಮ್ಮ ಮಾವದಿರು, ನಮ್ಮ ಚಿಕ್ಕಪ್ಪನೇ ಆಗಲಿ ಬೇರೆ ಪ್ರೋಗ್ರಾಮ್ಗಳಿಗೆಲ್ಲ ಕರೀತಿದ್ದಾಗ, ಈ ಮದುವೆ ಬೇರೆ ನಾನ್ ವೆಜ್ ಕಾರ್ಯಕ್ರಮಗಳಿಗೆಲ್ಲ ಕರೀತಿದ್ದಾಗ ಕರೀತಾ ಇದ್ದಾಗ ಅವರು ಏನು ಅನ್ಸಕತ್ತಿರೋ ಅವನ್ನೇನು ಕರೀತಾರೋ ಬಿಡಿ ಅಂತಂತ ಹೇಳ್ತೀವಿ ಸತ್ಯ.
ಹ್ಮ್ ಹ್ಮ್ ಹ್ಮ್
ಯಾಕಂತಂದರೆ ಒಂದು ಪ್ರೋಗ್ರಾಮ್ಗಳಿಗೆಲ್ಲ ನಾವು ಹೋದಾಗ ನಾವು ಕರೆಕ್ಟಾಗಿ ಬಂದಿಲ್ಲ.
ಹೌದು.
ಜಾಸ್ತಿ ಆಲ್ಕೋಹಾಲ್ ಮೇಲೆ ನಮಗೆ ಜ್ಞಾನ ಇರ್ತಿತ್ತು ಹೊರತು ಈ ಫಂಕ್ಷನ್ ಕಡೆ ಜ್ಞಾನ ಇರಲಿಲ್ಲ. ಊಟ ಮಾಡಿ ಮಾಡ್ತಿದ್ರೆ ಅಲ್ಲೇ ತಟ್ಟೆ ಮೇಲೆ ಮಲಿಕ ಬಿಡೋದು, ಊಟ ಮಾಡ್ತಿರಲಿಲ್ಲ.
ಹ್ಮ್
ಕುಡಿದ್ಬಿಟ್ಟು ಯಾವನ ಜೊತೆಲ್ಲ ಗಲಾಟೆ ಮಾಡೋದು, ಅವನೇನಾರು ಎಣ್ಣೆ ಕೊಡಿಸ್ತಾರೆ ಮಾವನೇ ಬಿಡು, ಮಾವನ ಮಕ್ಕಳೇ ಬಿಡು, ಅವನ ಮೇಲೆ ಪಾಪ ಅದಕ್ಕೆ ಜಗಳ ಮಾಡ್ಕೊ ಬಂದ್ಬಿಡೋದು, ಆ ಥರ ಮಾಡ್ತಿದ್ವು.
ಹ್ಮ್
ಈ ಕುಡ್ತಾ ಬಿಟ್ಟ ಮೇಲೆ ಇವಾಗ ನಮ್ಮ ಫ್ಯಾಮಿಲಿಲಿ ಎಲ್ಲ ಪ್ರತಿಯೊಬ್ಬರು ಇವಾಗ ನನ್ನ ಹೆಸರು ಮಾತಾಡ್ಬೇಕು ಅಂತಂದರೆ ತುಂಬ ಸಂತೋಷ ಪಡ್ತಾರೆ.
ಹ್ಮ್
ಅವರೇ ಬಾಯ್ಬಿಟ್ಟು ಹೇಳ್ತಾರೆ, ನೋಡಿ ಈಗ ಹೇಗಿದೆ ಅದೇ ಥರ ಇದ್ದರೆ ಎಲ್ಲರೂ ಒಂದು ದೇವರು ಒಂದು ಒಳ್ಳೆ ಕಡೆ ಒಳ್ಳೇದು ಮಾಡ್ತಾನೆ ಅಂತಂತಾರೆ.
ಹ್ಮ್
ಏ ಕಾರ್ಯಕ್ರಮನೂ ತುಂಬ ಒಳ್ಳೇದು ಮಾಡಿದೆ ನಮ್ಮ ವಿವೇಕಾನಂದ ಸಂಸ್ಥೆಯಿಂದ. ನಾನು ಚೆನ್ನಾಗಿದ್ದೀನಿ.
ಹ್ಮ್ ಹ್ಮ್
ಈಗ ಬಂದಿರೋರ್ಗೂ ನಾವು ಅದನ್ನೇ ಹೇಳೋದು ಸರ್, ನಮಗೂ ಊಟ ಇರಲಿ ಇಲ್ಲದೆ ಹೋಗಲಿ, ನಾವು ನಿಮ್ಮಂಗೆ ಬಂದಿದ್ದೀವಿ, ನೀವು ಚೆನ್ನಾಗಿರಿ, ಬೇರೆ ನಮ್ಮಂಗೆ ಆಗಬೇಡಿ, ಹಾಳಾಗಬೇಡಿ, ಈಗ ಬಿಟ್ಟರೆ ಸಾಕು ಅಂತ ಅನ್ಕೊಂಡು ಅವ್ರಿಗೂ ನಾವು ಇರೋದು ಹೇಳೋದು ಇಷ್ಟೇ.
ಹ್ಮ್ ಹ್ಮ್
ಕುಡ್ತದಿಂದ ಏನೂ ಸಿಗೋದಿಲ್ಲ ಸರ್.
ಹ್ಮ್
ಸುಮ್ಮನೆ ನಮ್ಮ ದುಡ್ಡು ವೇಸ್ಟು, ನಮ್ಮ ಮಾನ ಮರ್ಯಾದೆ ವೇಸ್ಟು.
ಹೌದು.
ಮನೆಯವ್ರು ಬೀದಿಗೆ ಬರ್ತಾರೆ, ಸಂಘ ಪಂಗ ಅನ್ಕೊಂಡಿರ್ತಾರೆ.
ಹ್ಮ್
ನಾವು ಮದುವೆ ಆಗಿಲ್ಲ, ಮದುವೆ ಆಗಿರೋರು ಸುಮ್ಮನೆ ಓವರ್ ಡ್ರಿಂಕ್ಸ್ ಮಾಡ್ಕೊಂಡು ಪಾಪ ಮಕ್ಕಳು ನೋಡಲ್ಲ, ಹೆಂಡ್ತಿ ನೋಡಲ್ಲ, ಅವರು ಪಾಪ ದುಡ್ಡು ಕಾಸಿಗೆಲ್ಲ ಹೊಡೆದಾಡ್ತಾ ಇರ್ತಾರೆ. ಇವ್ರು ಕುಡಿಯೋ ದುಡ್ಡನ್ನೇ ಮನ್ಯಾಗ ಕೊಟ್ಟರೆ ಪಾಪ ಅವರು ಒಂದಲ್ಪ ಸ್ವಲ್ಪ ಸಂಘ ಕಟ್ಕೋಬೋದು. ಅದನ್ನ ಬಿಟ್ಟು ನನಗೆ ಯಾಕೆ ಬಿಡು, ಅವು ಎಲ್ಲಾರು ಕಟ್ಕೊಬಿಡು, ಅವ್ರ ಹೆಂಡ್ತಿ ಮೇಲೆ ಜಗಳ ಆಡ್ಕೊಂಬಂದಿದ್ದವರು ಇಲ್ಲಿದ್ದಾರೆ ಸುಮಾರು ಜನ, ಮಕ್ಳ ಮೇಲೆ ಜಗಳ ಆಡ್ಕೊಂಬಂದಿದ್ದವರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಗಂಡನೂ ಕರೆಕ್ಟಾಗಿರ್ತಾನೆ. ಗಂಡ ಹಾಳಾಗೋದು ಯಾರಿಂದ ಅಂತಂದರೆ ಎಣ್ಣೆಯಿಂದ. ಈ ಆಲ್ಕೋಹಾಲು ಮೈ ಬಾಡಿಗೆ ಬಿಡದೆ ಹೋದ್ರೆ ಅವ್ನು ಚೆನ್ನಾಗಿ ಹೆಂಡ್ತಿ ಮಕ್ಕಳು ನೋಡ್ಕೊಂಡು ಚೆನ್ನಾಗಿ ಹೋಗ್ತಾನೆ.
ಹೌದೌದು.
ಈ ಆಲ್ಕೋಹಾಲ್ ಬಿದ್ದರೆ ಅವ್ನ ಹೆಂಡ್ತಿನ ಅವನೇ ಗಮನಿಸಲ್ಲ, ಮಕ್ಕಳನ್ನ ಚೆನ್ನಾಗಿ ಪ್ರೀತಿ ವಿಶ್ವಾಸದಿಂದ ನೋಡಲ್ಲ.
ಹ್ಮ್ ಹ್ಮ್
ಅವ್ನ ಪಾಡ್ಗೆ ಅವ್ನು ಕುಡ್ಕೊಂಡು ಅವ್ನ ಪಾಡ್ಗೆ ಬಂದು ಮಲಿಕಾಬಿಡ್ತಾನೆ.
ಹೌದು.
ಅವ್ರ ಪಾಪ ಅವ್ರ ಮಿಸ್ಸಸ್ಗೆ ಬೆಳಿಗ್ಗೆ ಸಂಘಕ್ಕೆ ದುಡ್ಡು ಕಟ್ಟಬೇಕು, ಯಾರ ಮನೆ ಬಾಗಿಲಿಗೆ ಹೋಗ್ತಾಳೆ, ಮಕ್ಳು ಎಜುಕೇಷನ್ ನೋಡ್ಬೇಕು, ಮಕ್ಳು ಬಟ್ಟೆ ತರಬೇಕು. ಇವಾಗ ಮಕ್ಕಳು ಯಾವ್ದಾರು ಫಂಕ್ಷನ್ಗಳಿಗೆ ಕರೀತಾರೆ, ಬಪ್ಪ ಫಂಕ್ಷನ್ಗೆ ಹೋಗೋಣ ಅಂತಂತ. ನನ್ನ ಕೆಲಸ ಐತೆ ಹೋಗಮ್ಮ, ಅವ್ನು ಕಳಿಸ್ಬಿಟ್ಟು ಅವ್ನು ಎಣ್ಣೆ ಹೊಡ್ಕೊಂಡ್ ಮಲಗಿರ್ತಾನೆ.
ಅವ್ರ ಮಗಳು ಬಾ ಫ್ರೆಂಡ್ ಜೊತೆಲಿ ಹೋಗ್ಬೇಕಾರೆ, ಏ ನೋಡಿ ನಿಮ್ಮ ಅಪ್ಪ ಹೆಂಗೆ ಕುಡ್ಕೊಂಡ್ ಮಲಗಿದಾನೆ ಅಂತ ಅನ್ಕೊಂಡು ಮಗು ಎದುರುಗ ಅವ್ರ ಫ್ರೆಂಡ್ ಹೇಳ್ದಾಗ ಎಷ್ಟೋ ಹುಡುಗಿಗೆ ಎಷ್ಟು ಬೇಜಾರಾಗಲ್ಲ. ನಮ್ಮ ಅಪ್ಪ ಈ ಥರ ಕುಡ್ಕೊಂಡ್ ಮಲಗಿದಾನೆ ಅಂತ ಅನ್ಕೊ ಬೇರೆೊಬ್ರು ಬೆರಳು ತೋರಿಸಿದಾಗ ಮಕ್ಳು ಎಷ್ಟು ಬೇಜಾರು ಮಾಡ್ಕೊಬೇಡ, ಅವ್ರ ಮನೆಯವ್ರು ಎಷ್ಟು ಬೇಜಾರು ಮಾಡ್ಕೊಬೇಡ, ಅವ್ರ ಅಪ್ಪ ಅಮ್ಮನಿಗೆ ಎಷ್ಟು ಕಷ್ಟ ಕೊಟ್ಟಿರ್ಬೇಡ.
ಹೌದು. ಹ್ಮ್
ಕುಡ್ತದಿಂದ ಏನೂ ಇಲ್ಲ ಅಂತ ಅನ್ಕೊಂಡು ನನ್ನ ಮನಸಾರ ನಾನು ಪೂರ್ತಿ ಬಂದ್ಬಿಡ್ತೆ ಸರ್.
ಹ್ಮ್
ನಾ ಎಷ್ಟೇ ನಾನು ದುಡ್ಡು ಕಳ್ದೀನಿ, ಒಂದೊಂದೂವರೆ ಲಕ್ಷ ಬರೀ ನಾ ಹೆಣ್ಗೋಸ್ಕರನೇ ವೇಸ್ಟಾಗಿ ಕಳ್ದೀನಿ ಹೊರ್ತು ದುಡ್ಡ ಬೇರೆ ಉಪಯೋಗ ನಾನು ಮನೆಗೂ ಮಾಡ್ಕೊಂಡಿಲ್ಲ, ನನಗೆ ನಾನು ನನಗೂ ಏನೂ ಮಾಡ್ಕೊಂಡಿಲ್ಲ.
ಹ್ಮ್ ಹ್ಮ್
ಈ ನಮ್ಮ ಈ ಪ್ರಯೋಗದಿಂದ ನಾ ಹೇಳೋದು ಈ ಕುಡ್ತ ಒಳ್ಳೇದಲ್ಲ. ಸುಮ್ಮನೆ ಒಂದು ಮಾನ ಮಾನ ಮರ್ಯಾದೆಯನ್ನು ಹಾಳು ಮಾಡುತ್ತೆ, ದುಡ್ಡು ವೇಸ್ಟು.
ಹ್ಮ್ ಹ್ಮ್
ಅದ್ರ ಬದಲು ಊಟ ಮಾಡಿ ತಿನ್ನಿ, ಚೆನ್ನಾಗಿರಿ, ಮನೆಯವ್ರು ಚೆನ್ನಾಗಿ ನೋಡ್ಕೊಳ್ಳಿ. ನಮ್ಮ ಬಗ್ಗೆ ಇನ್ನೊಬ್ಬರು ಇವಾಗ ಯಾರು ಮಾತಾಡ್ತಿದ್ರು ಅವ್ರ ಎದುರುವಾಗಿ ನಾವು ಬಾಳ್ಬೇಕು, ಬದುಕಬೇಕು ಅನ್ನೋ ನಾವು ಒಂದು ಛಲ ಇರಬೇಕು, ಅದನ್ನು ಮನ್ಸಲ್ಲಿ ಬಂದ್ಬಿಡ್ಬೇಕು ಅನ್ನೋದು ನಮ್ಮ ಭಾವನೆ.
ಹ್ಮ್ ಹೌದು. ಹ್ಮ್ ಅಂದ್ರೆ ಮನುಷ್ಯ ಜನ್ಮ ಸಿಗೋದೇ ಒಂದು ಪುಣ್ಯದ ಜನ್ಮ.
ಪುಣ್ಯ
ಆ ಜನ್ಮನ ಈ ರೀತಿ ವ್ಯಸನಗಳಿಗೆ ಬಲಿಯಾಗಿ ನಾವು ನಮ್ಮ ಜೀವನನ ನಾವೇ ಹಾಳು ಮಾಡ್ಕೊ ಮಾಡ್ಕೊತಾ ಇದೀವಿ.
ವೇಸ್ಟಾಗಿ ಹಾಳು ಮಾಡ್ಕೋತೀವಿ.
ಒಂದು ಮನುಷ್ಯರಾಗಿ ಹುಟ್ಟಿದ ಮೇಲೆ ನಾವು ಒಂದು ಜೀವನ ಮಾಡ್ತಾ ಇದೀವಿ ಅಂದ್ರೆ ನಮ್ಮನ್ನ ನೋಡಿ ಇನ್ನೊಂದಷ್ಟು ಜನ ಕಲಿಬೇಕು, ಅವ್ರ ರೀತಿ ನಾವು ಜೀವನ ಮಾಡ್ಬೇಕು, ಅವ್ರ ರೀತಿ ನಾವು ಒಂದು ಜೀವನವನ್ನ ಕಟ್ಕೊಂಡು ಒಂದು ಕುಟುಂಬನ ನೋಡ್ಕೋಬೇಕು ಅಂತ ನಮ್ಮ ಜೀವನ ಇನ್ನೊಬ್ರಿಗೆ ಮಾದರಿ ಆಗ್ಬೇಕು ಹೊರತು ನಮ್ಮ ಜೀವನನ ನೋಡಿ ಇನ್ನೊಬ್ರು ಆಡ್ಕೊಳ್ಳೋ ರೀತಿ ನಾವು ಬದುಕಬಾರ್ದು. ಆ ರೀತಿ ಬದುಕಬೇಕು ಅಂದ್ರೆ ಈ ವ್ಯಸನಗಳಿಂದ ನಾವು ದೂರ ಇದ್ದು ಕುಟುಂಬವನ್ನ ಚೆನ್ನಾಗಿ ನೋಡ್ಕೋತು ಅಂದ್ರೆ ಒಂದು ಉತ್ತಮವಾದ ಒಂದು ಮಾದರಿ ಜೀವನವನ್ನ ನಾವು ಈ ಭೂಮಿ ಮೇಲೆ ನಡೆಸ್ಬೋದು ಅಂತ ತಾವು ಹೇಳ್ತಾ ಇದ್ರ.
ಹೌದು ಸರ್.
ಬಹಳ ಸಂತೋಷ ರಘುವರೇ, ಇಷ್ಟೊತ್ತು ನಮ್ಮ ಮುಕ್ತ ವ್ಯಸನ ಬದುಕು ಹಸನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಕಳೆದ ಹತ್ತು ವರ್ಷಗಳಿಂದ ಈ ಮದ್ಯಪಾನವನ್ನ ಮಾಡ್ತಾ ಬರ್ತಾ ಇದ್ದದ್ ಕುರಿತು, ಈ ಮದ್ಯಪಾನ ಮಾಡ್ಲಿಕ್ಕೆ ತಮ್ಮ ಜೀವನದಲ್ಲಿ ಎದುರಾದಂತಹ ಪ್ರಮುಖ ಕಾರಣಗಳಾಗಿರ್ಬೋದು, ಈ ಮದ್ಯಪಾನ ಮಾಡ್ಲಿಕ್ಕೆ ತಾವು ಖರ್ಚು ಮಾಡ್ತಿದ್ದಂಥ ಹಣದಿಂದ ಉಳಿತಾಯವನ್ನ ಮಾಡಿದ್ರೆ ಎಷ್ಟೆಲ್ಲ ತಮ್ಗೆ ಅನುಕೂಲ ಆಗ್ತಾ ಇತ್ತು, ಮತ್ತೆ ಈ ಮದ್ಯಪಾನದಿಂದ ತಮ್ಮ ವೈಯಕ್ತಿಕ ಜೀವನದ ಮೇಲೆ ಯಾವ ರೀತಿ ಎಲ್ಲ ಪರಿಣಾಮವನ್ನ ಬೀರ್ತಾ ಇತ್ತು, ಕುಟುಂಬದಲ್ಲಿ ತಮ್ಮಿಂದ ಎಷ್ಟು ತೊಂದರೆಗಳಾಗ್ತಾ ಇತ್ತು, ಪ್ರಸ್ತುತ ತಾವು ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ನಡೆಸಿದಂಥ ಮದ್ಯ ವಿರ್ಜನ ಶಿಬಿರದಲ್ಲಿ ತಾವು ಭಾಗವಹಿಸಿ ಈ ಕುಡಿತವನ್ನ ಬಿಟ್ಟಿರೋದ್ರಿಂದ ತಮ್ಮ ಜೀವನದಲ್ಲಿ ಎಷ್ಟೆಲ್ಲ ಬದಲಾವಣೆಗಳಾಗಿದೆ, ತಮ್ಮ ಕುಟುಂಬದಲ್ಲಿ ಎಷ್ಟೆಲ್ಲ ನೆಮ್ಮದಿ ನೆಲೆಸಿದೆ, ತಮ್ಮ ಆರೋಗ್ಯ ಸಮಸ್ಯೆಗಳು ಎಷ್ಟೆಲ್ಲ ಸುಧಾರಿಸಿದೆ, ಈ ಕುಡಿತವನ್ನ ಬಿಡೋದ್ರಿಂದ ಒಂದು ಸಮಾಜದಲ್ಲಿ ಯಾವ ರೀತಿಯಾದಂತಹ ಒಂದು ಉತ್ತಮವಾದ ಮಾದರಿಯಾದ ಜೀವನವನ್ನ ನಡೆಸ್ಬೋದು ಅನ್ನೋದ್ರ ಕುರಿತು ತಮ್ಮ ಅನುಭವನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಮ್ಮ ಮಾತುಗಳ ಮುಖಾಂತರ ಇತರ ಮದ್ಯಪ್ರಿಯರಿಗೆ ತಾವು ಒಂದು ಸ್ಫೂರ್ತಿಯನ್ನ ತುಂಬಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
Thank you sir.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಮುಕ್ತ ವ್ಯಸನ ಬದುಕು ಹಸನ ಕಾರ್ಯಕ್ರಮದಲ್ಲಿ ಕಳೆದ ಹತ್ತು ವರ್ಷಗಳಿಂದ ಮದ್ಯಪಾನವನ್ನ ನಡೆಸ್ತಿದ್ದು, ಪ್ರಸ್ತುತ ಈ ಮದ್ಯವರ್ಜನ ಶಿಬಿರದಲ್ಲಿ ಭಾಗವಹಿಸಿ ಈ ಮದ್ಯಪಾನವನ್ನ ಬಿಟ್ಟು ಉತ್ತಮವಾದ ಸಕಾರಾತ್ಮಕ ಜೀವನವನ್ನು ನಡೆಸ್ತಾ ಇರುವಂತ Saragur ಪಟ್ಟಣದ ಹನ್ನೊಂದನೇ ವಾರ್ಡಿನ ಶ್ರೀಯುತ ರಘುರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ ಮುಕ್ತ ವ್ಯಸನ ಬದುಕು ಹಸನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಮುಕ್ತ ವ್ಯಸನಿಯ ಕುರಿತು ಅವರ ಅನುಭವದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.